ಆ ತೆಂಗಿನಕಾಯಿ ಹಿಂಗೆ ನನ್ನ ಕೈ ಕೊಟ್ರು, ಹಿಂಗ್ ಇಟ್ಕೊಂಡ್ರೆ ಆ ತೆಂಗಿನಕಾಯಿ ಮೇಲೆಲ್ಲ ಹಿಂಗ್ ರೌಂಡ್ ಹೊಡಿತಾ ಇತ್ತು ಅದು.
ಹೌದಾ?
ಹ್ಮ್ ಬೊಂಬೆ ಕಾಣಿಸ್ತಿದೆ. ನಾವ್ ಒಂದ್ ಸೈಡ್ ಅಂಜನದಲ್ಲಿ ನೋಡ್ಕೊಂತಿದೀನಿ, ಒಂದ್ ಸೈಡ್ ತೆಂಗಿನಕಾಯಲ್ಲಿ ನೋಡ್ಕೊಂತಿದೀನಿ.
ಹಾಂ.
ಬೊಂಬೆ ತಿರುಗ್ತಿರೋ ತರ ನಮ್ಗೆ ಇಲ್ಲಿ ಅಂಜನದಲ್ಲಿ ಕಾಣ್ತಿತ್ತು. ಅವಾಗ ಏನ್ ಮಾಡಿದೆ, ತಕ್ಷಣ ದಾರ ತಗೊಂಡು ಅದ್ರನ್ನ ಅಲ್ಲೇ ಕಟ್ಬಿಟ್ಟು ಇವ್ರ ಕೈಲಿ ವಾಪಸ್ ಕಳಿಸ್ದೆ.
ಹ್ಞೂ.
ನಿಮ್ಮೂರಲ್ಲಿ ಹೋಗ್ಬಿಟ್ಟು ಮಶಾಣದಲ್ಲಿ ಎತ್ಕೊಂಡೋಗಿ ಹೂತ್ ಹಾಕ್ಬಿಡಿ ಅಂತ.
ನಾನು ಅಲ್ಲಿ ಹೂತು ಹಾಕಿ ಬಂದೆ ಅಲ್ಲ, ಬಂದ ದಿವಸ ರಾತ್ರಿಯಲ್ಲಿ ಹನ್ನೆರಡು ಒಂದು ಗಂಟೆ ತನಕ ನಿದ್ರೆ ಮಾಡಲಿಕ್ಕೆ ಕೊಡಲಿಲ್ಲ. ಆನಂತರದಲ್ಲಿ ಆ್ಯಕ್ಚುಲಿ ನೀವು ಇದನ್ನು ತೋರಿಸ್ಬೋದು, ಕಾಲಿಗೆ ಬಂದು ಹಿಡಿದದ್ದು ನೋಡಿ, ಇವತ್ತಿಗೂ ಗಾಯ ಉಂಟು. ಇದು ಇದು ಅಲ್ಲ, ಇದು ನೀವು ನಿಜ ಅಂತ ಹೇಳ್ತೀರಾ ಸುಳ್ಳು ಅಂತ ಹೇಳ್ತೀರಾ?
ಮಾರ್ಕ್ ಹಾಗೆ ಇದೆ.
ಇದು ನೆರೆ ನೋಡಿ.
ಸರ್ ನಮಸ್ಕಾರ. ಇವರು ಸಿರ್ಸಿಯಿಂದ ಬಂದಿದ್ದಾರೆ. ಇದು ಮೂರನೇ ಸರಿ ಬಂದಿದ್ದಾರೆ. ಅವ್ರು ಬಹಳ ದಿನಗಳಿಂದ ಇಲ್ಲಿ ನಮ್ಮ ಸ್ಥಳಕ್ಕೆ ಬರಬೇಕು ಅಂತೇಳಿ ಪ್ರಯತ್ನ ಮಾಡಿದ್ದಾರೆ, ಆದ್ರೆ ಆಗಿಲ್ಲ. ಇವ್ರಿಗೆ ಹತ್ತತ್ರ ಒಂದ್ ಹದಿನೈದು ಇಪ್ಪತ್ತು ವರ್ಷದಿಂದ ಬಹಳ ಪ್ರಯೋಗಗಳು ಮಾಡಿದ್ದಾರೆ.
ಓಕೆ.
ಒಂದಲ್ಲ ಎರಡಲ್ಲ ನಾಲ್ಕೈದು ತರ ಪ್ರಯೋಗಗಳು ಮಾಡೋರೆ.
ಹ್ಞೂ.
ಪ್ರಯೋಗದಲ್ಲಿ kutti chatan ಪ್ರಯೋಗ ಮಾಡಿದ್ದಾರೆ, ಚೌಡಿ ಪ್ರಯೋಗ ಮಾಡಿದ್ದಾರೆ, ಭೂತಗಳು ಬಿಟ್ಟವ್ರೆ ಇವ್ರಿಗೆ.
ಓಕೆ. ಹ್ಞೂ.
ಇವ್ರಿಗೆ ಮನೇಲಿ ನಿದ್ದೆ ಮಾಡಕ್ ಕೊಡಲ್ಲ, ಹೊಡೆದೊಡ್ದು ಎಬ್ರಿಸೋದು, ಮತ್ತೆ ಡೇ ಟೈಮಲ್ಲೂ ನಿದ್ದೆ ಮಾಡಕ್ ಬಿಡಲ್ಲ, ರಾತ್ರಿ ಟೈಮಲ್ಲಿ ನಿದ್ದೆ ಮಾಡಕ್, ಊಟ ಮಾಡಕ್ ಬಿಡಲ್ಲ, ಇವ್ರು ಒಂದ್ ಸ್ವಂತ ಮನೆ ಕಟ್ಟಕ್ ಬಿಡಲ್ಲ, ದುಡ್ಡಿದೆ ಎಲ್ಲ ಇದೆ, ಒಂದು ಕಾರ್ ತಗೊಳಕ್ ಬಿಡಲ್ಲ,
ಹ್ಞೂ. ಹ್ಞೂ.
ಮದುವೆ ಬೇಡ.
ಮದ್ವೆ ಆಗಿಲ್ಲ ಇವ್ರಿಗಿನ್ನ, ಹ್ಮ್ ಮದ್ವೆ ಮಾಡ್ಕೊಳಕ್ಕೂ ಬಿಡಲ್ಲ.
ಅಂದರೆ ಕಂಪ್ಲೀಟು ಏನೂ ಮಾಡಕ್ಕೆ ಬಿಡ್ತಾ ಇಲ್ಲ, ಜೀವನ ಕಂಪ್ಲೀಟು ವೇಸ್ಟ್ ಮಾಡೋಕ್ಕೈತೆ.
ಹ್ಮ್ ತುಂಬಾ ವೇಸ್ಟ್ ಮಾಡೋದು. ಮತ್ತೆ ಆರೋಗ್ಯದಲ್ಲೂ ಚೆನ್ನಾಗಿರ್ಲಿಕ್ಕೆ ಬಿಡ್ತಾ ಇಲ್ಲ.
ಹಾಂ.
ಒಂದೊಂದು ದಿನ ಒಂದೊಂದು ಥರದ ಆರೋಗ್ಯ ಆಗ್ತದೆ, ಒಂದೊಂದು ದಿನ ಒಂದೊಂದು ಥರ ವೇದನೆಗಳು ಸ್ಟಾರ್ಟ್ ಆಗ್ತವೆ.
ಹ್ಞೂ. ಎಷ್ಟು ವರ್ಷದಿಂದ ಇದು ಸಮಸ್ಯೆ?
ಇದು ಒಂದು ಹದಿನೈದು ವರ್ಷ ಹದಿನೈದು ಹದಿನಾರು ವರ್ಷದಿಂದ ಜಾಸ್ತಿ ಆಯಿತು. ನಮಗೆ ಇತ್ತೀಚೆಗೆ ಗೊತ್ತಾಗಿದ್ದು, ಎಲ್ಲೇ ಹೋದ್ರೂ ಅದು ಯಾವುದೋ ಗುಣಮುಖ ಕಾಣ್ತಾ ಇಲ್ಲ.
ಸಿರ್ಸಿ ಸುತ್ತಮುತ್ತ ಬೇರೆ ಕಡೆ ಎಲ್ಲೂ ತೋರಿಸಿಲ್ವಾ?
ಕೆಲವು ಕಡೆ ಹೋಗಿದ್ದೇನೆ, ಆದರೂ ಎಲ್ಲೂ ಸಿಗ್ತಾ ಇಲ್ಲ ಅದು.
ಹೇಳಿಲ್ವಾ?
ಅಲ್ಲೇ ಹೋದ್ರೂ ಎಲ್ಲೇ ಹೋದ್ರೂ ಸಿಗ್ತಾ ಇಲ್ಲ.
ಇದೇನು ಅಂತ ಯಾರು ಹೇಳಿಲ್ವಾ?
ಇದು ಇವ್ರದ್ದು anjana ಆಗಿರೋದ್ರಿಂದ ಅಂಜನದಲ್ಲಿ ಅದು ಕರೆಕ್ಟಾಗಿ ಕಾಣಿಸಿತ್ತು.
ಕಾಣಿಸ್.
ಇಲ್ಲ ಅಂತ ಹೇಳಿದ್ರೆ ಅದು ತಪ್ಸ್ಕೊಂಡು ಬಿಡ್ತಾವೆ. ಅಂದ್ರೆ ಅವರು ಭಾಳ ಥರದಲ್ಲಿ ಮಾಂತ್ರಿಕವಾಗಿ ಮಾಡಿರ್ತಾರಲ್ಲ, ಅದು ಒಂದೊಂದು ಟೈಮು ಒಂದೊಂದು ಥರ. ಅಂದ್ರೆ ನಾನು ಮನೆ ಚೇಂಜ್ ಮಾಡಿ ಇನ್ನೊಂದು ಕಡೆಗೆ ಬಂದವಾಗ ನೀನು ಇಲ್ಲಿದ್ಯಾ ಅಂತ ಕೇಳಿ ಬರುವಾಗ ಮನುಷ್ಯನೇ ಮನೆ ಮಾತಾಡಿ ಬಂದ ಸ್ಥಿತಿಯಲ್ಲಿ ಅದು ಇತ್ತು. ಇವಾಗ ಅದು ಕೇಳುವವರಿಗೆ ಭಯ ಆಗ್ತದೆ. ಈಗ ನಾವು ಅನುಭವಿಸಿದಲ್ಲ ಇಷ್ಟು ವರ್ಷದಿಂದ, ಕೇಳುವವರಿಗೆ ಅದು ಭಯ ಅನಿಸ್ತದೆ. ನಾನು ಇಲ್ಲಿ ಫಸ್ಟ್ ಬಂದು ಇವರ ಹತ್ರ ಕೇಳಿ ಹೇಳಿ ಮಾಡುವಾಗ ನಾನು ಬರಬೇಕು ಅಂತ ಮಾಡಿದ್ರೆ ಅದು ತಪ್ಸೇ ಬಿಡೋದು, ಏನು ಮಾಡಿದ್ರು ಕೇಳ್ತಾ ಇಲ್ಲ. ಕೊನೆಗೆ ಒಂದಿನ ಏನೋ ಪ್ರಯತ್ನದಲ್ಲಿ ರಾತ್ರಿ ಹೊರಟು ಎಲ್ಲೆಲ್ಲೋ ಉಳಿದು ಏನೋ ಮಾಡಿ ಬಂದು ಆ ತೆಂಗಿನಕಾಯಿ ಇವ್ರಿಗೆ ತಂದು ಕೊಟ್ಟೆ. ಇವಾಗೇನೋ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ.
ಇದು ಮೂರನೇ ಬಾರಿಗೆ ಬರ್ತಾ ಇರೋದು. ಇವತ್ತು ಹೋಮದಲ್ಲಿ ಭಾಗಿಯಾದೆ, ಏನೋ ಒಂದು ಮುಂದೆ ಸ್ವಲ್ಪ ಇದಾಗ್ತದೆ ಅಂತ ಹೇಳಿ.
ನಿದ್ದೆ ಎಲ್ಲ ಮಾಡ್ತೀರಾ ಈಗ?
ಇವಾಗ ನಿದ್ದೆ ಎಲ್ಲ ಪ- ಪರವಾಗಿಲ್ಲ.
ಮಾಡ್ತೀರಾ?
ಹ್ಮ್, ಆರೋಗ್ಯದಲ್ಲೂ ಸ್ವಲ್ಪ ಚೇತರಿಕೆ ಆಗಿದೆ. ಅದು ಒಂದು ಪ್ರಯೋಗ ಹೇಳಿದ್ರು, ಅದೇ ಪ್ರ ಮ- ಪ್ರಕಾರದಲ್ಲಿ ನಾನು ಮಾಡಿದೆ, ಅದರಿಂದ ಸ್ವಲ್ಪ
ಹ್ಞೂ.
ಗುಣ ಆಗಿದೆ ಈಗ.
ಸೊ ಈಗ ಮದುವೆ ಆಗಕ್ಕೆ ಯಾಕೆ ಬಿಟ್ಟಿಲ್ಲ?
ಅದು ಅವ್ರಿಗೆ ಅದೊಂದು ಥರದ ರೊಚ್ಚು ಅಂತೇಳಿ, ಈಗ ನಾವು ಮುಂದೆ ಬರ್ತೇವೆ, ನಾವು ಒಳ್ಳೇದಾಗ್ತೇವೆ, ನಾವು ಚೆನ್ನಾಗಾಗ್ತೇವೆ ಅಂತ ಹೇಳಿದ್ರೆ ಬೇರೆಯವ್ರಿಗೆ ಅದು ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಆ ಥರದಲ್ಲಿ ಇದನ್ನೆಲ್ಲ ಮಾಡಿದ್ದು. ಒಂದು ಮನೆಯದ್ದು ಇರ್ಬೋದು, ಉದ್ಯೋಗದ ಇರ್ಬೋದು, ಹಣಕಾಸಿಂದ ಇರ್ಬೋದು, ಮದುವೆದು ಇರ್ಬೋದು, ಸಂಸಾರದ ಇರ್ಬೋದು, ಯಾವುದೇ ಥರದಲ್ಲಿ ಆ ಥರ ಮಾಡುವಂಥ.
ಮನೆಯಲ್ಲಿ ನಿಮ್ಮೊಬ್ಬರಿಗೆ ಸಮಸ್ಯೆನಾ ಎಲ್ಲಾರ್ಗು?
ಮನೆಯಲ್ಲಿ ಅಂತ ಹೇಳಿದ್ರೆ ಈಗ ನಮ್ಮ ಅಪ್ಪ ಅಮ್ಮ ಇರ್ತಾರೆ, ನಾವು ಬೇರೆ ಡಿವೈಡ್ ಆಗಿದ್ದೇವೆ, ತಂಗಿಯರು ಮೂರು ಜನ ಇದ್ದಾರೆ, ಅವ್ರನ್ನು ಡಿ ಮದುವೆ ಮಾಡಿಕೊಟ್ಟಿದ್ದೇವೆ. ಏನೋ ಸಾಹಸದಲ್ಲಿ ಮ ಕೆಲಸ ಮಾಡಿದ್ದಲ್ಲ, ಅವರವರ ಗ್ರಹಚಾರದಲ್ಲಿ ಆಗಿರುವಂಥದ್ದು ಏನೋ ಗೊತ್ತಿಲ್ಲ, ಆದರೆ ಈ ಥರದಲ್ಲಿ ನಡ್ಕೊಂಡು ಬಂದಿರುವಂಥದ್ದು. ಇವಾಗ ನಮಗೆ ಅಪ್ಪ ಅಮ್ಮನಿಗೂ ಸ್ವಲ್ಪ ಸಮಸ್ಯೆನೇ, ಆದ್ರೆ ಜಾಸ್ತಿಯಾಗಿ ನಮ್ಗೆ ಕಾಡಿಸುವಂಥದ್ದು.
ನಿಮಗೆ
ಯಾಕಂದ್ರೆ ಎದುರಿಗೆ ನಾವು ನಿಂತ್ಕೋತೇವಲ್ಲ, ಬೀಗ ನಮ್ಮ ಕೈಲಿ ಇರ್ತದಲ್ಲ, ನಾವು ಎದುರುಗಡೆ ಇರ್ತೇವಲ್ಲ, ಹಾಗೆ ನಮ್ಗೆ ಜಾಸ್ತಿಯಾಗಿ ತೋರ್ಪಡಿಸುವಂಥದ್ದು.
ಏನು ಉದ್ದೇಶಕ್ಕೆ ಮೇಡಮ್ ಇದಾಗಿರೋದು ಇವ್ರಿಗೆ?
ಸರ್, ಇವ್ರದ್ದೆಲ್ಲ ಒಂದ್ ಸ್ವಲ್ಪ ಆಸ್ತಿ ವಿಚಾರದಲ್ಲಿ ನಡೆದಿರುವಂತ ಪ್ರಯೋಗ. ಅಂದ್ರೆ ಇವ್ರನ್ನ ಸಾಯಿಸ್ಬೇಕು ಅಂತೇಳಿ ಮಾಡಿರುವಂತ ಪ್ರಯೋಗ ಇದು.
ಹ್ಞೂ ಹ್ಞೂ
ಏಳ್ಗೆ ಕೊಡಬಾರ್ದು, ಇವ್ರನ್ನ ಸಾಯಿಸ್ಬೇಕು. ಒಂಥರ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ರು.
ಹ್ಞೂ
ಮೊದಲನೇ ದಿನ ಇವ್ರು ನನ್ ಮುಂದೆ ಕೂತ್ಕೊಂಡ್ರೆ ನಾನು ಹೇಳ್ತಿದ್ರೆ ಹಿಂಗೆ ನೋಡ್ತಿದ್ರು.
ಹ್ಞೂ
ನನ್ಗೆ ಇವ್ರ ಮೇಲೆ ಯಾವ್ದಾದ್ರು ಗಾಳಿ ಆತ್ಮ ಏನಾದ್ರು ಆಯ್ತಾ ಅಂತೇಳಿ ನನ್ಗೆ ಒಂದು ಭಯ ಆಗಿತ್ತು. ಆಮೇಲೆ ನೋಡಿದ್ರೆ ಇಲ್ಲ. ಆದ್ರೆ ಇವ್ರ ಆತರ ಡಿಪ್ರೆಷನ್
ಇಲ್ಲ, ಗೊತ್ತಾಗ್ತಿರ್ಲಿಲ್ಲ. ಅಂದ್ರೆ ಆಕ್ಚುಲಿ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ ನಾವು ಎಲ್ಲಿ ಬಂದಿದ್ದೇವೆ, ಏನ್ ಮಾಡ್ತೇವೆ, ಏನ್ ಮಾಡ್ತಾ ಇದ್ದೇವೆ, ಯಾರ ಹತ್ರ ಏನ್ ಮಾತಾಡ್ತೇವೆ, ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಆ ಥರ
ಏನು ಅಂದರೆ ನಿಮಗೆ ಮೈಂಡು ಕಂಟ್ರೋಲ್ ಇಲ್ಲ.
ಕಂಟ್ರೋಲ್ ಇಲ್ಲ, ಏನಾಗ್ತದೆ ಅಂತ ಗೊತ್ತಾಗ್ತಿಲ್ಲ.
ಎಷ್ಟಿದೆ ಆಸ್ತಿ? ಆಸ್ತಿ ಎಷ್ಟಿದೆ?
ಅದು ಮೊದಲಿಗೆ ಇತ್ತು ಇಪ್ಪತ್ತೇಳು ಎಕರೆ, ಇವಾಗ ಆಯ್ತು ಮೂರು ಎಕರೆ, ಇವಾಗ ಬಂತು ನಾಲ್ಕು ಎಕರೆ, ಆ ಟೈಪ್ ಆಗಿದೆ.
ಹ್ಞೂ. ಓಕೆ ಓಕೆ.
ಈಗ ನಾನು ಬೇರೆ ಕಡೆ ಆಸ್ತಿ ತಗೊಂಡಿದ್ದೇನೆ. ಈಗ ಅದೇನು ಚೇಂಜ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದೇನೆ. ಅದೇ ಇವ್ರ ಹತ್ರ ಹೇಳ್ತಾ ಇದ್ದೇನೆ, ಈಗ ಇವರು ನಾಳೆ ಅದನ್ನು ಸರಿ ಮಾಡಿಕೊಡು ಅಂತ ಹೇಳ್ತಿದ್ದೇನೆ.
ಏನು ಸೇಫ್ಟಿ ಮಾಡಿಕೊಟ್ರಿ ಇಲ್ಲ ಇಲ್ಲಿ ಏನು ಮಾಡಿಕೊಟ್ರಿ, ಅದನ್ನ ಯಾವ ಥರ ಅದು ಪ್ರಯೋಗಗಳು?
ಸರ್, ಇವರು ಒಂದು ಬರ್ಬೇಕಾದ್ರೆ ಒಂದ್ ತೆಂಗಿನಕಾಯಿ ತಂದಿದ್ರು.
ಹ್ಞೂ.
ಆ ತೆಂಗಿನಕಾಯಿ ಹಿಂದೆನೆ ಬಂದಿತ್ತು ಅದು ಒಂದು ಬೊಂಬೆ ರೂಪ.
ಹೌದಾ?
ಹಾ, ಆ ತೆಂಗಿನಕಾಯಿ ಹಿಂಗೆ ನನ್ ಕೈ ಕೊಟ್ರು, ಹಿಂಗ್ ಇಟ್ಕೊಂಡ್ರೆ ಆ ತೆಂಗಿನಕಾಯಿ ಮೇಲೆಲ್ಲ ಹಿಂಗ್ ರೌಂಡ್ ಹೊಡಿತಾ ಇತ್ತು ಅದು.
ಹೌದಾ?
ಹ್ಮ್, ಬೊಂಬೆ ಕಾಣಿಸ್ತಿದೆ. ನಾವ್ ಒಂದ್ ಸೈಡ್ ಅಂಜನದಲ್ಲಿ ನೋಡ್ಕೊಂತಿದೀನಿ, ಒಂದ್ ಸೈಡ್ ತೆಂಗಿನಕಾಯಲ್ಲಿ ನೋಡ್ಕೊಂತಿದೀನಿ.
ಹಾಂ.
ಬೊಂಬೆ ತಿರುಗ್ತಿರೋ ತರ ನಮ್ಗೆ ಇಲ್ಲಿ ಅಂಜನದಲ್ಲಿ ಕಾಣ್ತಿತ್ತು. ಅವಾಗ ಏನ್ ಮಾಡಿದೆ, ತಕ್ಷಣ ದಾರ ತಗೊಂಡು ಅದ್ರನ್ನ ಅಲ್ಲೇ ಕಟ್ಬಿಟ್ಟು ಇವ್ರ ಕೈಲಿ ವಾಪಸ್ ಕಳಿಸ್ದೆ.
ಹ್ಞೂ
ನಿಮ್ಮೂರಲ್ಲಿ ಹೋಗ್ಬಿಟ್ಟು ಮಶಾಣದಲ್ಲಿ ಎತ್ಕೊಂಡೋಗಿ ಊತಾಕ್ಬಿಡಿ ಅಂದ್ಬಿಟ್ಟು.
ಹ್ಞೂ
ಹೂತಾಕಿದ್ರೆ ಇವತ್ತಿಗೆ ಯಾರು ನಂಬ್ತಾ ಇಲ್ಲ. ಇದು ಒಂದು ಕೆಲವೊಂದು ಈ ಒಂದು ಇವತ್ತಿನ ವಿಜ್ಞಾನ ಯುಗದಲ್ಲಿ ಮೂಢನಂಬಿಕೆ ಹೇಳ್ತಾರೆ, ಕೆಲವೊಂದು ಭಾವನೆ ಹೇಳ್ತಾರೆ, ಕೆಲವೊಂದು ಮಾನಸಿಕ ಹೇಳ್ತಾರೆ, ಕೆಲವೊಂದು ಇನ್ನೊಂದು ಹೇಳ್ತಾರೆ. ಆದ್ರೆ ಅವರವರ ಭಾವನೆಗೆ ತಕ್ಕಂತೆ ಮಾಡ್ತಾರೆ. ಆದ್ರೆ ಇದು ನಡೀತಾ ಇರುವಂಥದ್ದು ಸತ್ಯ. ನಾನು ಅದಲ್ಲಿ ಹೂತು ಹಾಕಿ ಬಂದೆ ಅಲ್ಲ, ಬಂದ ದಿವಸ ರಾತ್ರಿಯಲ್ಲಿ ಹನ್ನೆರಡು ಒಂದು ಗಂಟೆ ತನಕ ನಿದ್ರೆ ಮಾಡ್ಲಿಕ್ಕೆ ಕೊಡ್ಲಿಲ್ಲ. ಆನಂತರದಲ್ಲಿ ಆಕ್ಚುಲಿ ನೀವು ಇದನ್ನು ತೋರಿಸ್ಬೋದು, ಕಾಲಿಗೆ ಬಂದು ಹಿಡಿದದ್ದು ನೋಡಿ, ಇವತ್ತಿಗೂ ಗಾಯ ಉಂಟು. ಇದು ಇದು ಅಲ್ಲ, ಇದು ನೀವು ನಿಜ ಅಂತ ಹೇಳ್ತೀರಾ, ಸುಳ್ಳು ಅಂತ ಹೇಳ್ತೀರಾ?
ಮಾರ್ಕ್ ಹಾಗೆ ಇದೆ.
ಇದು ನೆ- ನೆರೆ ನೋಡಿ, ಇಷ್ಟು ಬಂದು ಹಿಡಿದು ಹೋಗುವ ಆರ್ಭಟಕ್ಕೆ ಅದು ಆಗಿರುವಂತದ್ದು ಅಂತ ಹೇಳಿ ನಾನು ಇದು
ಓಕೆ. ಹಾಂ,
ಇವ್ರನ್ನ ಬಿಟ್ಟು ಹೋಗೋ ಇದಕ್ಕೆ ರಪ್ಸಕ್ಕೆ ಆ ರೀತಿ ಅವ್ರಿಗೆ ಗಾಯ ಮಾಡಿರೋದು.
ಮಾಡಿದೆ. ಹ್ಮ್ ಕೊನೆಗೆ ಅದು ಉರಿಯಾಯ್ತು. ಉರಿಯಾಗಿ ನೋಡು ಎದ್ದು ನೋಡುವಾಗ ಈ ತರ ಗಾಯ ಆಗಿದೆ.
ಅಂದರೆ ನಿಮ್ಗದು
ಅಂದ್ರೆ ಅದು ನೀವು ಹೇಳ್ತೀರ ಅದು ಇವತ್ತಿನ ತೀರ್ಮಾನಕ್ಕೆ ಅದೆಲ್ಲ ಮೂಢನಂಬಿಕೆ, ಅದೆಲ್ಲ ಇಲ್ಲ, ಅದು ಮಾಡ್ಲಿಕ್ಕೆ ಇಲ್ಲ, ಅದು ಆಗೋದೇ ಇಲ್ಲ, ಸುಮ್ಮನೆ ಅದು ಅಂತ ಹೇಳ್ತಾರಲ್ಲ, ಅಂಥವ್ರಿಗೆ ಇದನ್ನ ಮಾರ್ಗದರ್ಶನ ಅಂತ ಹೇಳಿ ಇಂಥದ್ದು ಉಂಟು ಅಂತ ಹೇಳೋದಕ್ಕೆ ನಾವು ಸಾಕ್ಷಿಗಳಿಂದ ಅನುಭವಿಸಿದವರು.
ಹೌದು, ಅನುಭವಕ್ಕೆ
ಇದನ್ನ ಹದಿನೆಂಟು ವರ್ಷದಿಂದಲೂ ಅನುಭವಿಸಿದ್ದಿದ್ದು.
ತುಂಬ vichitra.
ಇಲ್ಲ vichitra ಅಂತ ಹೇಳಿ ನಾವು ತುಂಬಾ ಅನುಭವಿಸಿ ಆಗಿದೆ ಇದು.
ಹಾಂ,
ಹೌದೌದು. ಈಗ ಏನೋ ನಮ್ಮ ಕೈ ಹಿಡಿದು ಇವತ್ತಿಗೆ ಸ್ವಲ್ಪ ಮೇಲೆ ಎತ್ತಿದ್ರು ನಮ್ಮ ನಾವಿಷ್ಟಕ್ಕೆ ಬಂದ್ಬಿಟ್ಟಿದ್ದೇವೆ. ಈಗ
ಸೊ ಈಗ ಅದು ಆ ಒಂದು ಹಳೆ ಥರದ ಸಮಸ್ಯೆ ಯಾವೂ ಇಲ್ಲ,
ಹಳೆ ಥರದ್ದು ಯಾವ್ದು ಇಲ್ಲ ಈಗ, ಸೇಫ್ಟಿ ಇದೆ ಈಗ.
ಎಲ್ಲ ಸೇಫ್ಟಿ ಇದೆ ಮನೆ ಕಡೆ.
ಈಗ ಎಷ್ಟು ಪರ್ಸೆಂಟೇಜ್ ಪರವಾಗಿಲ್ಲ ನಿಮ್ಗೆ?
ನಲ್ವತ್ತರಿಂದ ಐವತ್ತು ಪರ್ಸೆಂಟೇಜ್ ಪರವಾಗಿಲ್ಲ
ಏನಾದರೂ ಇಲ್ಲಿಂದ ನೀವು ಮಾಡಿ ಕೊಟ್ರ ಅವ್ರಿಗೆ?
ಈಗ.
ಹೌದು, ನಿಂಬೆಹಣ್ಣು ತೆಂಗಿನಕಾಯಿ ಇವೆಲ್ಲ ಮಾಡಿ ಕೊಟ್ಟಿದ್ದೀವಿ.
ಇಲ್ಲಿ ಎಲ್ಲ ಮಾಡಿಕೊಟ್ಟಿದ್ದಾರೆ ಒಂದು. ಎರಡನೇದಾಗಿ ಇನ್ನು ಮುಂದೆ ಅಂದ್ರೆ ಆಕ್ಚುಲಿ ಅದನ್ನ ಫುಲ್ಲು ಮೈಯಿಂದ ತೆಗಿಬೇಕಂದ್ರೆ ಅವರು
ಫುಲ್ಲು ಕ್ಲಿಯರ್ ಮಾಡಬೇಕು. ಈ ತಿಂಗಳಲ್ಲಿ ಯಾವುದು ಡೇಟ್ ಇಲ್ಲ, ಜನವರಿಲಿ ಡೇಟ್ ಕೊಟ್ಟಿದ್ದೀವಿ.
ಜನವರಿಯಲ್ಲಿ ಕೊಟ್ಟಿದ್ದಾರೆ, ಅವ್ರ ಮೈಯಿಂದ ತೆಗಿಬೇಕು.
ಸೊ ಆ ಟೈಮ್ಗೋಸ್ಕರ ನೀವು ಕಾಯ್ತಾ,
ಕಾಯ್ತಾ ಇದ್ದೇನೆ ಕಾಯ್ತಾ ಇದ್ದೇನೆ. ಇದು ನಾನು ಮೂರನೇ ಬಾರಿಗೆ ಬಂದಿದ್ದು
ಸೊ ಇಲ್ಲಿವರೆಗೂ ಕಾಯಿ ನಿಂಬೆಹಣ್ಣು ಇಷ್ಟನ್ನು ಮಾತ್ರ ಅವ್ರು ಕೊಟ್ಟವ್ರೆ, ಅದರಲ್ಲೇ ಇದು ಇಷ್ಟು ಮಟ್ಟಿಗೆ ಒಂದು ರಿಸಲ್ಟ್
ಕೊಟ್ಟರು ಒಂದು ರಿಸಲ್ಟ್ ಸಿಕ್ಕುತ್ತೆ.
ನಿಮ್ಗೆ ಇಲ್ಲಿ ಬಂದೋದ್ಮೇಲೆ ಇಲ್ಲೇನೋ ಒಂದು ಪವರ್ ಐತೆ ಅನ್ನೋದು ನಿಮಗೆ ಅದು ಕಾಣಿಸಿದೆ.
ಹೌದು, ಗೊತ್ತಾಗಿದೆ.
ಕೆಲಸ ನಡೀತಾ ಇದೆ ಇಲ್ಲಿ,
ಕೆಲಸ ಅಂದ್ರೆ ಸಾಮಾನ್ಯ ಮಟ್ಟಿಗೆ ನಾವು ಹೇಳಿದ ಹಾಗೆ ಕೆಲವೊಂದೆಲ್ಲ ಒಂದು ದಾರಿಗೆ ಬರ್ಲಿಕ್ಕೆ, ಈಗ ಒಂದು ಭೂಮಿ ಇದಿರ್ಬೋದು, ಎಲ್ಲೋ ಒಂದು ಒಳ್ಳೆ ಜಾಗ ಇದೆ. ಈಗ ನೋಡಿ, ನಾನು ಇಲ್ಲಿ ಬಂದ ಮೇಲೆ ಯಾರೋ ಒಬ್ರು ಇಂಥ ಕಡೆಯಲ್ಲಿ ಒಂದು ಭೂಮಿ ಇದೆ, ಅದು ನೋಡುವ ನಾಳೆ ಬಾ ಅಂತ ಹೇಳಿದ್ರು. ಅಂದ್ರೆ ಆ ಆ ಟೈಪಲ್ಲಿ ಕೆಲವೊಂದು ಮಾತುಕತೆಗಳು ಮೊದ್ಲು ಕೇಳಿದ್ರೆ ಅದು ಯಾವ್ದು ಗೊತ್ತಿಲ್ಲ, ಏ ನಮ್ಗೆ ಗೊತ್ತಿಲ್ಲ, ಅದು ಆಗುದಿಲ್ಲ ಇದು ಈಗ ಅಂತ ಹೇಳುವಂಥದ್ದು.
ಅಭಿವೃದ್ಧಿ.
ಈಗ ಇವ್ರ ಹತ್ರನೇ ಬರಕ್ ಎದುರ್ತಿದ್ರು ಜನ.
ಹ್ಞೂ
ಇವಾಗ ಅವ್ರಾಗ ಅವರೇ ಫೋನ್ ಮಾಡಿ ಇವ್ರನ್ನ ಕರೆದು ಬೇರೆ ಜಾಗಗಳು ನೋಡೋದಾಗಿರ್ಬೋದು, ಹುಡುಗಿನ ನೋಡೋದಾಗಿರ್ಬೋದು, ಕಾರ್ ತೆಗಿಯೋ ವಿಚಾರವಾಗಿ, ಮನೆ ವಿಚಾರವಾಗಿ ಎಲ್ಲ ಮಾತಾಡ್ತಿದ್ದಾರೆ.
ಹ್ಮ್ ಮಾತಾಡೋದು. ಹ್ಮ್ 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 ಹ್ಮ್
ಹ್ಞೂ ಹ್ಞೂ
ಅಂದ್ರೆ ಆಕ್ಚುಲಿ ಅವರಿಗೆ ಇರುವಂತದ್ದು ಏನು ಕೇಳಿದ್ರೆ, ಇವರು ಉದ್ಧಾರ ಆಗ್ಬಾರ್ದು, ಒಳ್ಳೇದಾಗ್ಬಾರ್ದು, ಚೆನ್ನಾಗಿರ್ಬಾರ್ದು ಅನ್ನುವಂಥದ್ದೇ ಅವ್ರ ಉದ್ದೇಶ. ಆದ್ರಿಂದ ನಮ್ಗೆ ಈ ತರ ವೇದನೆ ಆಗಿದೆ.
ಓಕೆ, ಇನ್ನು ಇನ್ನೊಂದು ಟೈಮ್ ಇವ್ರು ಬರ್ಬೇಕು ಇಲ್ಲಿ.
ಹೌದು, ಇನ್ನ ಎರಡ್ ಸರಿ ಬರ್ತಾರೆ.
ಹೌದು,
ಓಕೆ, ಒಳ್ಳೇದಾಗಲಿ. ಒಂದು ಅನುಭವ ನಿಮ್ಮದು ಚೆನ್ನಾಗೈತೆ,
ಅನುಭವ ಅಂತ ಹೇಳಿದ್ರೆ ಇದು ನಾವು ಅನುಭವಿಸಿ ಅದನ್ನ ಅಂದ್ರೆ ಜನರಿಗೆ ಒಂದು ಈ ತರ ಹೋದ್ರೆ ಹೀಗೆ, ಈ ತರ ಹೋದ್ರೆ ಹೀಗೆ ಹೇಳುವಂಥದ್ದನ್ನ ನೀವು ಅದನ್ನ ನಮ್ಮಿಂದ ತಿಳ್ಕೊಂಡು ನೀವು ತಿಳಿಸ್ಬೇಕು ಅದನ್ನ.
ಎಲ್ಲ ಹೇಳಿದ್ದಾರಲ್ಲ, ಗೊತ್ತಾಗುತ್ತೆ ಈಗ.
ಎಷ್ಟೋ ಜನ ಕಷ್ಟದಲ್ಲಿದ್ದವ್ರು ಇದ್ದಾರೆ, ಎಷ್ಟೋ ಜನ ಅಂದ್ರೆ ಗೊತ್ತಿರುವುದಿಲ್ಲ ಕೆಲವು ಆಕ್ಚುಲಿ. ಈಗ ನಮ್ಗೆ ಆದ್ರೂ ಈ ತರ ಈ ತರ ಈ ತರ ಇದೆ ಅಂತ ನಮ್ಗೆ ಗೊತ್ತಾಗುದಿಲ್ಲ, ನಾವು ಬಿದ್ದೇವೆ, ಅದು ಏನೋ ಕಲ್ಲಿತ್ತು, ಅದು ಮುಳ್ಳಿತ್ತು, ಹಾಗಾಯ್ತು, ನಾವು ಬಿದ್ವಿ.
ಹ್ಞೂ
ಈ ಹಿನ್ನೆಲೆ ಯಾರಿದ್ದಾರೆ, ನಮ್ದು ದುಡಿದವ್ರು ಯಾರು ಅಂತ ನಮ್ಗೆ ಗೊತ್ತಿರೋದಿಲ್ಲ ಆಕ್ಚುಲಿ.
ಹೌದು ಹೌದು. ಸೊ ಇಲ್ಲಿ ನಿಮಗೆ ಒಳ್ಳೇದಾಗಿರೋದ್ರಿಂದ ಈ ಥರ ಸಮಸ್ಯೆ ಇರೋರು ಇಲ್ಲಿ ಬಂದರೆ ಅವು ಆ ಒಂದು ಸಮಸ್ಯೆ ಬಗೆಹರಿತವೆ ಅಂತ ಹೇಳ್ತೀರ.
ಬಗೆಹರಿ ಬಗೆ ಖಂಡಿತ ಯಾವುದೇ ಪ್ರಯೋಗ ಇದ್ರು, ಯಾವುದೇ ಇದ್ರು.
ಯಾವುದೇ ಪ್ರಯೋಗ ಇದ್ರೂ
ಅಂದ್ರೆ ಆಕ್ಚುಲಿ ನಾನು ನೋಡಿದ ಮಟ್ಟಿಗೆ ಸಾಮಾನ್ಯ ಸಾವಿರಾರು ಮಟ್ಟಿಗೆ ಆಯ್ತು. ನಾನು ಮಂಗಳೂರು ಸೈಡನ್ನು ಹೋಗಿದ್ದೇನೆ, ಇಲ್ಲಿ ನಿಮ್ಮ ಇದೇಂತ ಹೇಳ್ತಾರೆ
ತುಂಬ ಕಡೆ ಓಡಾಡಿದ್ದೀರಾ?
ತುಂಬಾ ಕಡೆ. ಅದು ಎಲ್ಲಿ ಎಲ್ಲಿ ಅಂತ ನನಗೆ ನೆನಪಿಗಿಲ್ಲ ಈಗ ಆ ಥರ. ಆದ್ರೆ ಎಲ್ಲಿಯೂ ರಿಸಲ್ಟ್ ಸಿಗ್ತಾ ಇಲ್ಲ ಇವತ್ತಿ.
ಅದು kutti chatan ಪ್ರಯೋಗ ಅಂತ ಹೇಳಿದ್ರಲ್ಲ, ಅದು ನಿಮ್ಗೆ ಹೆಂಗ್ ಗೊತ್ತಾಯ್ತು ಮೇಡಮ್?
ಅದು ಅಂಜನದಲ್ಲಿ ಕಾಣುತ್ತೆ ಸರ್ ನಮ್ಗೆ.
ಯಾವ ಥರ?
ಅಂಜನದಲ್ಲಿ ನಾವು ನೋಡ್ಕೊಂಡ್ವಿ, ಯಾವ ಕಟ್ ಕಟ್ಟಿದ್ದಾರೆ, ಯಾವ ಪ್ರಯೋಗ ಮಾಡೋರೆ ಅಂತೇಳಿ ನೋಡಿದಾಗ ಅವ್ರಿಗೆ ಈ ಎಷ್ಟು ನಾಲ್ಕು ಪ್ರಯೋಗಗಳಿತ್ತು,
ಹ್ಞೂ ನಾಲ್ಕು ಕಾಣಿಸ್ತು.
ನಾಲ್ಕು ಕಾಣಿಸ್ತು.
ಈಗ ಅವೆಲ್ಲ ಕ್ಲಿಯರ್ ಆಗೈತೆ?
ಇಲ್ಲ, ಇವಾಗ ಇವರಿಂದ ಒಂದ್ ಸ್ವಲ್ಪ ದೂರಕ್ಕಿದೆ,
ಹಾಂ,
ಸ್ವಲ್ಪ ದೂರಕ್ಕಿದೆ ಅಷ್ಟೇ,
ದೂರಕ್ಕಿದೆ ಅಂದ್ರೆ ಇವ್ರ ಪಾಡಿಗೆ ಇವ್ರು ನೆಮ್ಮದಿಯಾಗಿ ಇರೋದಕ್ಕೆ ವ್ಯವಸ್ಥೆ ಮಾಡಿದೀವಿ.
ಅಂದ್ರೆ ಸ್ವಲ್ಪ ದೂರ.
ಅದನ್ನ ತೀರ್ಮಾನವಾಗಿ ಫುಲ್ ಎಲ್ಲಾದ್ರೂನು ದೂರ ಕಳಿಸ್ಬಿಟ್ರೆ ಇವ್ರು ಫುಲ್ ಫ್ರೀ ಆಗೋಗ್ತಾರೆ.
ಓಕೆ, ಅದು ಮಾಡಿಕೊಡಿ, ಒಳ್ಳೇದಾಗಲಿ.
ಹ್ಮ್ ಮಾಡ್ಕೊಡ್ತೀವಿ ಸರ್, ಮಾತು ಕೊಟ್ಟಿದೀವಿ
ಓಕೆ, ನಮಸ್ಕಾರ.
ಆ ಅದೇ ಸರ್, ನಾವು ಒಂದು ಹತ್ತು ವರ್ಷ ಆಗಿತ್ತು ದೇವಸ್ಥಾನ ಓಪನ್ ಮಾಡಿ.
ಹ್ಞೂ
ಮತ್ತೆ ನಾವು ದೇವಸ್ಥಾನ ಓಪನ್ ಮಾಡಕ್ ಮುಂಚೆಯಿಂದನೂ ನಮ್ಗೆ ತುಂಬಾ ಕಷ್ಟ ಕೊಟ್ಬಿಟ್ರು.
ಹ್ಞೂ ಹ್ಞೂ
ಬರೀ ವಾಮಾಚಾರ ಮಾಟ ಅಲ್ಲೆಲ್ಲ ದೇವಸ್ಥಾನದ ಹತ್ರ ಎಲ್ಲ ನಮ್ ದೇವಸ್ಥಾನ ಬರ್ಬಾರ್ದು, ಅಲ್ಲಿ ನಾವ್ ಅದನ್ನ ಸ್ಥಾಪನೆ ಮಾಡ್ಬಾರ್ದು ಸ್ವಾಮಿಗೆ ಅಂದ್ಬಿಟ್ಟು ಆ ಭೂಮಿ ಸುತ್ತ ತುಂಬಾ ಇದ್ ಮಾಡ್ಬಿಟ್ಟಿದ್ರು.
ಹ್ಞೂ ಹ್ಞೂ ಓಕೆ,
ಏನೇನ್ ಬೇಕು ಎಲ್ಲಾನು ಅದ್ ಹೇಳಕ್ ಸಾಧ್ಯನೇ ಇಲ್ಲ.
ಎಷ್ಟು ವರ್ಷದಿಂದ ಪೂಜೆ ಮಾಡ್ತೀರಾ?
ನಾವು ಹತ್ತು ವರ್ಷ ಆಯ್ತು ದೇವಸ್ಥಾನ ನಾವು ಸ್ಥಾಪನೆ ಮಾಡಿ, ಮುನೀಶ್ವರನೇ ನಮ್ದು, ಜಡೆ ಮುನೀಶ್ವರನೇ.
ಹಾಂ, ಓಕೆ.
ಆದ್ರೆ ಪೂಜೆ ಮಾತ್ರ ನಮ್ಗೆ ಮಾಡಕ್ಕೆ ನಮ್ ಕೈಲಿ ಸಾಧ್ಯನೇ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹೆಂಗೆ ಅಂದ್ರೆ ನಮ್ಗೆ ಒಂದು ಹಣ್ಣು ಕೈ ತಗೊಂಡೋಗೋನೆ ಅಲ್ಲಿ ಪೂಜೆ ಮಾಡೋ ಅಷ್ಟು ನಮ್ಗೆ ಆಗದೆ ಇರಂಗ ಆ ತರ ಆಗೋಗಿತ್ತು ನಮ್ ಪರಿಸ್ಥಿತಿ.
ಹ್ಞೂ ಹ್ಞೂ
ಮಾಡಿದವ್ರು ಅವರು ಭಗವಂತ ಇಟ್ಟಿರ್ತಾನ ಅವ್ರಿಗೆ, ಮಾಡಿದವ್ರಿಗೆ.
ಹ್ಞೂ
ಅಷ್ಟು ಕಷ್ಟಪಟ್ವಿ. ಕಡೆಯದಾಗಿ ನಿಮ್ಮ ವಿಡಿಯೋ ನೋಡ್ಬಿಟ್ಟು ಸರ್ ನಮ್ಮ ಇದೊಂದು ಕಡೆ ಪ್ರಯತ್ನ ಮಾಡ್ಬಿಡೋಣ ಅನ್ಕೊಂಡು ಲಾಸ್ಟ್ ಅನ್ಕೊಂಡು ಇಲ್ಲಿಗೆ ಬಂದ್ವಿ ನಾವು.
ಹ್ಞೂ
ಇನ್ ಫುಲ್ ಮುಳುಗೋಗ್ಬಿಟ್ಟಿದೀವಿ ಅನ್ಕೊಂಡ್ಬಿಟ್ವಿ.
ಹ್ಞೂ
ಪ್ರತಿ ಒಂದ್ರಲ್ಲೂ ಒಂದ್ ಫೈನಾನ್ಸ್ ಇಂದ ಹಿಡಿದು ಎಲ್ಲದ್ರಲ್ಲೂ, ನಮ್ಮ ಮಕ್ಳ ವಿಷಯದಿಂದ, ಆಸ್ತಿ ಪಾಸ್ತಿಯಿಂದ ಎಲ್ಲದ್ರಲ್ಲೂ.
ಹ್ಞೂ
ಲಾ ಇವ್ರು ಹೇಳ್ಬೇಕು ಅಂದ್ರೆ ನನ್ಗೆ ಇವ್ರು ಚಿಕ್ಕ ನನ್ನ ನನ್ನ ವಯಸ್ಸಲ್ಲಿ ಚಿಕ್ಕವರಾಗಿದ್ರು ನನ್ಗೆ ಇವ್ರು ತಾಯಿ ಸಮಾನ.
ಹ್ಞೂ ಏನು ಒಳ್ಳೇದಾಯ್ತು ಇಲ್ಲಿ ಬಂದಮೇಲೆ?
ನಿಜ ಹೇಳ್ಬೇಕು ಅಂದ್ರೆ ಇವ್ರು ನನ್ನ ಸ್ವಾಮಿಗೆ ಒಂದ್ ಜೀವ ಕಳೆ ಕೊಟ್ರು, ಒಂದು ಜೀವ ಕಳೆ ಕೊಟ್ರು.
ಹ್ಞೂ
ಆ ಯಪ್ಪನ್ಗೆ ಒಳ್ಳೆ ಆ ಶಕ್ತಿ ತುಂಬಾ ಹಾಗೆ ಮಾಡ್ಕೊಟ್ರು.
ಹ್ಞೂ
ಆ ಸ್ವಾಮಿ ಎದ್ದು ಇವಾಗ ಪ್ರತಿ ಒಂದ್ ಕೆಲ್ಸನೂ ನಮ್ದು ಮಾಡೋ ಹಂಗೆ ಒಂದ್ ಅನುಕೂಲ ಮಾಡ್ಕೊಟ್ರು ಇವ್ರು. ಅಷ್ಟು ಶಕ್ತಿ ತುಂಬಿದ್ದಾರೆ kavya ಮೇಡಮ್ ಅವರು. ನಾವ್ ಸುಮ್ನೆ ಹೇಳ್ಬಾರ್ದು, ಎಲ್ಲೆಲ್ಲೋ ಹೋಗಿದ್ವಿ, ಎಲ್ಲ ವರ್ಷಾನ್ಗಟ್ಲೆ ತಿರ್ಗಿದೀವಿ, ವರ್ಷಾನ್ಗಟ್ಲೆ ನಾವ್ ಪ್ರಯತ್ನ ಪಟ್ಟಿದೀವಿ, ಎಲ್ಲೋದ್ರೂ ನಮ್ಗೆ ಯಾ ಏನು ಪ್ರಯೋಜನ ಆಗ್ಲಿಲ್ಲ. ಸುಮ್ನೆ ಮಾಡ್ಕೊಡ್ತೀವಿ ಅನ್ನೋರು ಎಲ್ಲ ಮಾಡೋರು. ಆದ್ರೆ ಇಲ್ಲಿ ಮಾತ್ರ ನಮ್ಗೆ ನೂರಕ್ಕೆ ಸಾವಿರ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳ್ತೀನಿ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ.
ಹೇಳಿ ಮೇಡಮ್, ಏನಾಗಿತ್ತು ತೊಂದರೆ, ಯಾವ ಥರ ಸರಿ ಮಾಡಿದ್ರಿ?
ಸರ್. ಇವ್ರದ್ದು ದೇವಸ್ಥಾನ ಮಾಡಿದ್ರು, ದೇವ್ರು ಕಣ್ ಮುಚ್ಚಿತ್ತು, ಕಣ್ ತೆಗ್ದಿರ್ಲಿಲ್ಲ.
ಹ್ಮ್
ಅಂದ್ರೆ ಕಲ್ಲಿನ ವಿಗ್ರಹದಲ್ಲೇನೆ ಕಣ್ ಮುಚ್ಚದಂಗೆ ಇತ್ತು, ಕಣ್ ತೆಗ್ದಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಇವರ ಯಜಮಾನ್ರಿಗೆ ದೇವರು ಆಹ್ವಾನ ಆಗ್ತಿದ್ರು. ಅಂದ್ರೆ ಆದ್ರೆ ಒಂದ್ ಸೆಕೆಂಡ್ ಹಿಂಗ್ ಬರೋದು, ನಿಲ್ಲೋದು, ಬಿದ್ದೋಗೋದು, ವಾಕ್ಯ ಬರ್ತಿರ್ಲಿಲ್ಲ.
ಹ್ಮ್
ಆಮೇಲೆ ಎಲ್ಲ ನೋಡ್ಬಿಟ್ಟು ಆಮೇಲೆ ಒಂದಿನ ಬಂದ್ರು, ನಾನೇ ಕರ್ಸ್ದೆ. ಕರ್ಸ್ಬಿಟ್ಟು ಆಮೇಲೆ ನಿಂಬೆಹಣ್ಣು ಕೊಟ್ಟಿದ್ದೆ ಅವ್ರ ಕೈಯಲ್ಲಿ.
ಹ್ಞೂ
ಕೊಟ್ಟಾದ್ಮೇಲೆ ಅವ್ರು ನೋಡ್ಬಿಟ್ಟು ಮಾತಾಡ್ಬಿಟ್ಟು ಹೇಳ್ಬೇಕು ಸ್ವಾಮಿ ಅಂದ್ರೆ ಆ ನಿಂಬೆಣ್ಣೆ ವಾಪಸ್ ನನಗೆ ಕೊಟ್ಟರು.
ಹಾಂ ಹಾಂ ಹ್ಞೂ
ಕ್ಯಾ ಹಿಂಗೆ ಬಿಸಾಡಿದ್ರು ಹಿಂಗೆ. ನಾನು ಹಿಂಗೆ ಕ್ಯಾಚ್ ಹಿಡ್ಕೊಂಡೆ, ಏನಾಗಿದೆ ಏನು ಅಂತೇಳಿ ನೀನೇ ನೋಡ್ಬಿಟ್ಟು ಹೇಳ್ಬೇಕು, ನಾನು ಹೇಳಲ್ಲ ಅಂದರು.
ಹ್ಞೂ ಹ್ಞೂ
ಆಮೇಲೆಲ್ಲ ನಾನು ನೋಡ್ಬಿಟ್ಟಿದ್ದೇನೆ, ಇವ್ರಿಗೊಂದು ಸ್ವಲ್ಪ ಚೌಡಿ ಪ್ರಯೋಗ ಆಗಿದೆ.
ಹ್ಞೂ ಹ್ಞೂ
ಪ್ರಯೋಗ ಆಗಿ ದೇವ್ರನ್ನ ಎಲ್ಲ ಕಟ್ ಮಾಡಿದ್ರು. ಅಂದ್ರೆ ದೇವ್ರಿದೆ, ಇವ್ರ ಕಡೆ ದೃಷ್ಟಿ ಇಲ್ದಂಗೆ ಕಟ್ ಮಾಡಾಕ್ಬಿಟ್ಟಿದ್ರು. ಪೂರ್ತಿ ವಾಮಾಚಾರ ಮಾಡಿ ಫುಲ್ಲು ಝೀರೋ ಮಾಡಾಕ್ಬಿಟ್ಟಿದ್ರು ಇವರು. ಆಮೇಲೆ ಸರಿ ಇಂಥ ದಿನ ಎಲ್ಲ ಮಾಡ್ಕೊಡ್ತೀವಿ ಮಾಡ್ತೀವಿ ಅಂತ ಎಲ್ಲ ಹೇಳಿ ಎಲ್ಲ ರೆಡಿ ಮಾಡಿಕೊಟ್ಟೆ.
ಹ್ಞೂ ಹ್ಞೂ
ಮತ್ತೆ ದೇವರಿಗೆ ಅಲ್ಲಿ ಪವರ್ ಅನ್ನೋದನ್ನ ಮಾಡಿಕೊಟ್ಟೆ.
ಹ್ಞೂ
ನಾವ್ ಹೇಳ್ದಂಗೆನೆ ಪೀಠದ ಕೆಳಗಡೆ ಇಟ್ಟರು.
ಹ್ಞೂ
ಇವಾಗ ದೇವರು ಕಣ್ಣು ತೆಗ್ದಿದೆ. ಅವತ್ತಿನ ದಿನಾನೇ ದೇವಸ್ಥಾನಕ್ಕೂ ಕಟ್ಟುಗಳೆಲ್ಲ ಒಡೆದು ಎಲ್ಲ ರೆಡಿ ಮಾಡಿಕೊಟ್ವಿ.
ಹ್ಞೂ
ದೇವ್ರ ಕಣ್ಣು ತೆಗ್ದಿದೆ. ಇವಾಗ ಎಲ್ಲ ಕೆಲಸಗಳು ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಕೆಲಸಗಳು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕೆಲಸಗಳಾಗಿದೆ ಅವ್ರದ್ದು.
ಎಲ್ಲ ಚೆನ್ನಾಗಾಯ್ತು.
ನಾಲ್ಕು ತಿಂಗಳು ಅಷ್ಟೇ ಇಲ್ಲಿಗೆ ನಾವು ಬಂದು ನಾಲ್ಕು ತಿಂಗಳಿಂದ ಈಚೆಗೆ ನಮಗೆ ಒಂದು ಸಮಾಧಾನ ಅನ್ನೋದು ಸಿಕ್ಕಿದೆ.
ಹಾಂ ಹ್ಞೂ
ಪೂರ್ತಿ ಕಾನ್ಫಿಡೆನ್ಸ್ ಬಂದ್ಬಿಟ್ಟಿದೆ ನಮಗೆ, ಹಾಗೇ ಆಗುತ್ತೆ ಕೆಲಸ.
ಹ್ಞೂ
ಇಲ್ಲಿ ಬಂದವ್ರಿಗೆ ಯಾರಿಗೂ ಮೋಸ ಆಗಲ್ಲ. ಈ ಜಾಗಕ್ಕೆ ಬಂದವ್ರಿಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಹೇಳ್ಬೇಕಂದ್ರೆ ಕಾವ್ಯಮ್ಮ ಅವ್ರ ತ ಕೈ ಮಾತ್ರ, ಕೈಗುಣ ತುಂಬಾ ಚೆನ್ನಾಗಿದೆ ಇವ್ರ ಕೈಗುಣ.
ಸೊ ಎಷ್ಟು ವರ್ಷದಿಂದ ನೀವು ಪೂಜೆ ಮಾಡ್ತಾ ಇದ್ದೀರಾ?
ನಾವು ಹತ್ತು ವರ್ಷದಿಂದ ಮಾಡ್ತಿದೀವಿ ಸರ್.
ಹತ್ತು ವರ್ಷದಿಂದ.
ಹ್ಮ್ ಹತ್ತು ವರ್ಷದಿಂದ ಮಾಡ್ತಿದೀವಿ.
ಓಕೆ, ಆ ಸ್ವಾಮಿಗಳು ನಿಮಗೆ ನೀವಾಗ ನೀವೇ ಮಾಡಿದ್ದ ಇಲ್ಲ ನಿಮಗೆ ಒಲ್ದು ಬಂದಿದ್ದ?
ನಮ್ಗೆ ಒಲ್ದು ಬಂದಿದ್ದು ಸ್ವಾಮಿ ಅವರ ಅವರೇ ನಮ್ಗೆ ನಮ್ಮ ನಮ್ಮನ್ನ ನಮ್ಮ ಯಜಮಾನ್ರ ಮೇಲೆ ಬಂದಿದ್ದು. ಆ ಅದು ಸ್ವಂತದಲ್ಲೇನೆ ರಕ್ತದ ಸಮ
ಫಸ್ಟ್ ಯಾವ ಥರ ಬಂದು ಬರೋದು? ಮೈ ಇದು ಮುನ್ನುಡಿ ಕೊಡೋದು ಎಲ್ಲ ಮಾಡೋದಾ?
ಇಲ್ಲ ಇಲ್ಲ, ಅವರು ಫಸ್ಟು ನೈಟ್ ಟೈಮ್ ಎಲ್ಲ ಬರೋದು, ಯಾವಾಗಂದ್ರೆ ಅವಾಗ ಬಂದ್ಬಿಡೋದು. ಮಲಗಿದ್ದಾಗ ರಾತ್ರಿ ಎರಡು ಗಂಟೆ ಹನ್ನೆರಡು ಗಂಟೆಲೆಲ್ಲ ಬಂದ್ಬಿಡೋದು. ಅವಾಗ ಎದ್ದು ಹೇಳೋದು, ನಾವೆಲ್ಲ ಹೆದರ್ಕೋತಾ ಇದ್ವಿ ಅವಾಗ, ಏನೋ ಬ ಇಷ್ಟೊತ್ತಲ್ಲೆಲ್ಲ ಯಾವ ದೇವ್ರು ಬರುತ್ತೆ, ನಾವು ಮಲಗಿದ್ದ ಮೇಲೆ ಇಷ್ಟೊತ್ತಲ್ಲೆಲ್ಲ ಮಡಿ ಇಲ್ಲ ಏನಿಲ್ಲ ಅಂತ ಅಂದ್ಬಿಟ್ಟೆಲ್ಲ ತುಂಬಾ ಹೆದರ್ಕೋತಾ ಇದ್ವಿ. ಆದ್ರೆ ಫಸ್ಟ್ ಸ್ಥಾಪನೆ ಮಾಡ್ಕೊಟ್ಟಿದ್ದು ಬೇರೆ ಒಂದ್ ಕಡೆಯಿಂದ. ಅಲ್ಲಾದ್ಮೇಲೆ ನಮ್ಮ ಅದು ಹೇಳಿದ್ನಲ್ಲ ರಕ್ತ ಸಂಬಂಧವ್ರೆ, ಅದನ್ನ ನೋಡಕ್ಕಾಗ್ದೆ ನಮ್ ಅವ್ರ ಮೇಲ್ ಬರ್ಬಾರ್ದು, ನಮ್ ಮನೆಯವ್ರು ಕೆಟ್ಟ ಹೆಸರು ಬರ್ಬೇಕು ತುಂಬಾನೇ ಅಂತ ಅಂದ್ಬಿಟ್ಟು ಎಲ್ಲ ಹೇಳಿ ಮಾಡ್ಸಿದ್ದು. ತುಂಬಾನೇ ಮಾಡ್ಸಿದ್ದಾರೆ, ತುಂಬಾ ಅಂದ್ರೆ ತುಂಬಾನೇ, ಅದ್ ಹೇಳಕ್ಕೆ ಆಗಲ್ಲ ನಾವ್ ಬಾಯಿಂದ. ಇರಿ ಇರಿ ನೋಡಿ, ಕಣ್ ತೆಗ್ದಿರೋದು ಇವಾಗ, ಇವಾಗ ಕಣ್ ತೆಗ್ದಿರೋದು. ಆ ಆ ಕಣ್ಣು ಬಿಟ್ಟಿರೋದಲ್ಲ, ತುಂಬಾ ಕೋಪವಾಗಿ ಬಿಟ್ಟಿರೋ ತರ ಕಾಣ್ತಾ ಇದೆ ಕಣ್ಣು.
ಬಿಟ್ಟಿರೋ ಥರ
ಆಮೇಲೆ ನೋಡಿ, ಇದು ಪೂಜೆ ಎಲ್ಲ ಮಾಡಿದ್ಮೇಲೆ
ನಗುಮುಖ.
ಚೆನ್ನಾಗಿ
ಇದೇ ಫಸ್ಟ್ ಟೈಮ್ ನಾವು ನೋಡಿರೋದು ಕಣ್ ಬಿಟ್ಟಿರೋದು ಸ್ವಾಮಿನ.
ಈ ಥರ.
ಕಣ್ ತುಂಬಾ ಚೆನ್ನಾಗಿದೆ. ಯಾರು ಎಲ್ಲೇ ಪ್ರಪಂಚದಲ್ಲಿ ಕಷ್ಟ ಅಂತಿರ್ಲಿ, ಒಂದ್ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಇಲ್ಲಿ ಬಂದ್ರೆ ನೂರಕ್ಕೆ ಇನ್ನೂರ್ ಪರ್ಸೆಂಟ್ ಪರಿಹಾರ ಆಗುತ್ತೆ ಅಂತ ನಾನ್ ಹೇಳ್ತೀನಿ.
ಒಳ್ಳೇದಾಗೈತೆ.
ಖಂಡಿತ ಆಗುತ್ತೆ ಒಳ್ಳೆ.
ಸರ್, ಇವ್ರ ಹೆಸರು ಬಂದು ನಾರಾಯಣ ಸ್ವಾಮಿ ಅಂತೇಳಿ.
ಹ್ಞೂ ಓಕೆ.
ಇವ್ರು ವೈಟ್ ಫೀಲ್ಡ್ ಇಂದ ಬಂದಿದ್ರು. ಬಹಳ ಕೆಲಸದಲ್ಲಿ ತೊಂದರೆ, ಕೆಲಸ ಸಿಗ್ತಿಲ್ಲ ಕೆಲ್ಸಕ್ಕೆ ಹೋದ್ರೆ ಅಂತೇಳಿ ಬಂದಿದ್ರು.
ಹ್ಞೂ ಹ್ಞೂ
ಮತ್ತೆ ಆರೋಗ್ಯದಲ್ಲೂ ಸ್ವಲ್ಪ ಬಹಳ ಏರುಪೇರು ಆಗ್ತಿದೆ, ಸುಸ್ತು, ಸಂಕಟ, ಮೈಕೈ ನೋವು, ನಿದ್ದೆ ಬರಲ್ಲ, ಊಟ ಸೇರಲ್ಲ ಅಂತ ಹೇಳ್ತಿದ್ರು.
ಹ್ಞೂ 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 ಓಕೆ
ಮಂಕು ಅಂದ್ರೆ ಫುಲ್ಲು ಮಂಕಾಗ್ಬಿಟ್ಟಿದ್ರು ಹಂಗಂತೇಳಿ ಕೇಳ್ಕೊಂಡ್ ಬಂದಿದ್ರು. ಇವಾಗ ನಾವು ನೋಡ್ಬಿಟ್ಟು ನಮ್ಮ ಕೈಲಾದಷ್ಟು ನಾವು ಮಾಡ್ಕೊಟ್ಟಿದೀವಿ.
ಓಕೆ.
ಇವಾಗ ನೆಕ್ಸ್ಟ್ ಅವ್ರ ಹತ್ರ ನೀವು ಕೇಳ್ಬೇಕು ಹೇಗಿದ್ದಾರೆ ಏನೋ.
ಹೇಳಿ ಸರ್, ಏನು ತೊಂದರೆ ಆಗಿತ್ತು?
ನಾನು ಬರ್ಬೇಕಾದ್ರೆ ಇಲ್ಲಿ ತುಂಬ ಪ್ರಾಬ್ಲಮ್ ಇತ್ತು.
ಹ್ಞೂ
ಒಂದರಿಂದ ಒಂದು ಎಲ್ಲ ಸ್ವಲ್ಪ ಸಾಲ್ವ್ ಆಗಿದೆ.
ಹ್ಞೂ
ಮ ಕೆಲಸ ಒಂದಿರಲಿಲ್ಲ, ಕೆಲಸ ಸಿಕ್ತು, ನೆಮ್ಮದಿ ಸಿಕ್ಕಿದೆ.
ಹ್ಞೂ
ಎಲ್ಲ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿದೆ.
ಓಕೆ.
ತಾಯಿ ನಮ್ಮನ್ನು ನಂಬಿ ಬಂದಿದ್ದೀನಿ, ಆಗ್ತಾಯಿದೆ, ಇನ್ನೂ ಆಗ್ತದೆ ಅಂತ ನಂಬಿಕೆ ಇದೆ.
ಹಾಂ ಹಾಂ ಓಕೆ.
ಅದರಿಂದ ಸಂತೋಷವಾಗಿ ಇದ್ದೀನಿ ಈಗ.
ಹ್ಞೂ ಹ್ಞೂ ಸಮಸ್ಯೆಗಳು ಯಾವ ಥರ ಇತ್ತು ಮನೆ ಕಡೆ?
ಅದು ಸಮಸ್ಯೆ ಎಲ್ಲ ಇತ್ತು, ಮನೆ ಪ್ರಾಬ್ಲಮ್ ಇತ್ತು, ಇದಿತ್ತು, ಎಲ್ಲ ಪ್ರಾಬ್ಲಮ್ ಇತ್ತು, ಎಲ್ಲ ಸಾಲ್ವ್ ಆಗ್ತಾ ಬಂದಿದೆ.
ಹ್ಞೂ
ಆ ದೇವ್ರು ಇದ್ದಾನೆ, ತಾಯಿ ಚ ತಾಯಿ ನಮ್ಮಮ್ಮ ಇದ್ದಾನೆ, ಜಡೆ ಮುನೇಶ್ವರಪ್ಪ ಇದ್ದಾನೆ, ಅದನ್ನ ನಂಬಿದ್ದೀನಿ.
ಹ್ಞೂ
ಎಲ್ಲ ಒಳ್ಳೇದಾಗ್ತಾ ಇದೆ, ಒಳ್ಳೇದಾಗಿದೆ. ಹ್ಞೂ
ಒಳ್ಳೇದಾಗಿದೆ ಅಂದರೆ ಏನು ಹೇಳ್ಬೋದು? ಅಂದರೆ ಏನು ಇಂಥದ್ದು ಆಯಿತು ಅಂತ ಹೇಳೋದು ಹೋದರೆ ಏನು ಹೇಳ್ತೀರಾ?
ಎಲ್ಲ ಆಗಿದೆ ಆಗಿದೆ. ಮನೆ ಪ್ರಾಬ್ಲಮ್ ಇತ್ತು, ಮನೆ ಪ್ರಾಬ್ಲಮ್ ಆಗಿದೆ, ಮೈ ಹುಷಾರಿದೆ, ಅದು ಇದು ಅದು ಪ್ರಾಬ್ಲಮ್ ಇತ್ತು. ಕೆಲಸ ಎಲ್ಲ ಚೆನ್ನಾಗಿದೆ. ನನ್ನ ಮನಸ್ಸಲ್ಲಿ ಇದು ನೋವಿತ್ತು, ನೋವೆಲ್ಲ ಸ್ವಲ್ಪ ಕಡಿಮೆ ಆಗಿದೆ, ಸ್ವಲ್ಪ ನೆಮ್ಮದಿ ಇದೆ.
ಹ್ಞೂ
ಮೊದಲಕ್ಕೂ ಇವಾಗೂ ತುಂಬ ನೆಮ್ಮದಿಯಾಗಿದ್ದೀನಿ, ಸಂತೋಷವಾಗಿದ್ದೀನಿ.
ಓಕೆ. ಯಾವ ಥರದ್ದು ಏನಾದರೂ ಪ್ರಯೋಗನ ಏನಾಗಿತ್ತು ಮೇಡಮ್ ಇವ್ರಿಗೆ?
ಹೌದು ಸರ್, ಪ್ರಯೋಗ ಆಗಿತ್ತು ಇವಾಗ ವಾಮಾಚಾರದ್ದು ಆಗಿತ್ತು.
ಯಾವ ಥರದ್ದು? ಹಾಂ, ಏನಕ್ಕೋಸ್ಕರ
ಹಿಂಗೆ ಮನೆಯಲ್ಲಿ ಸಮಸ್ಯೆಗಳಿರ್ತಾವಲ್ಲ, ಹಂಗೆ ಹೇಳ್ಕೆ ಮಾತು ಕೇಳಿ
ಹೇಳೋದಕ್ಕಾಗೋದಲ್ಲ, ಒಂದಲ್ಲ ಒಂದು ಸಮಸ್ಯೆಗಳು ಇದ್ದೇ ಇರ್ತದೆ. ಅವ್ರು ಹೇಳ್ಕೊಡೋದು, ಇವ್ರು ಹೇಳ್ಕೊಡೋದು, ಏನೋ ಒಂದು ಆಗಿರುತ್ತೆ.
ಹೇಳ್ಕೆ ಮಾತುಗಳು ಕೇಳಿ ಮಾಡಿದ್ರು
ಹೇಳಿಕೆ ಮಾತುಗಳು ಕೇಳಿ ಆಗಿದೆ. ಆದರೂ ಪರವಾಗಿಲ್ಲ, ಚೆನ್ನಾಗಿದ್ದೀನಿ ಈಗ.
ಇಲ್ಲಿ ಬಂದೋದ್ಮೇಲೆ ಎಲ್ಲ ಒಳ್ಳೇದು.
ಇಲ್ಲಿಗೆ ಬಂದಮೇಲೆ ಚೆನ್ನಾಗಿದ್ದೀನಿ, ನೆಮ್ಮದಿ ಅಂತ ಒಂದಿದೆ.
ಏನು ಮಾಡಿಕೊಟ್ರು ನಿಮ್ಗೆ? ಏನು ಮಾಡಿಕೊಟ್ರು ಆ ಥರದ್ದು ಇಲ್ಲಿ?
ಏನಿಲ್ಲ, ಈ ಥರ ಮಾಡಿ ಅಂತ ಹೇಳಿದ್ರೆ ಅದು ಮಾಡಿಸಿದ್ದೀನಿ ಅಷ್ಟೇ.
ಹೌದಾ? ಅದಾದಮೇಲೆ ಒಳ್ಳೇದಾಗೈತೆ.
ಅದಾದಮೇಲೆ ಒಳ್ಳೇದಾಗಿದೆ.
ಸರ್. ಫಸ್ಟ್ ಸ್ಟಾರ್ಟಿಂಗು ತೆಂಗಿನಕಾಯಿ ನಿಂಬೆಹಣ್ಣುಗಳಲ್ಲಿ ಮಾಡ್ಕೊಟ್ಟಿದ್ವಿ.
ಹ್ಞೂ
ಇದ್ರಲ್ಲಿ ಮಾಡ್ಕೊಂಡ್ ಬನ್ನಿ, ಎಷ್ಟು ಪರ್ಸೆಂಟ್ ನಿಮ್ಗೆ ಪರವಾಗಿಲ್ಲ ನೋಡ್ಕೊ ಬನ್ನಿ ಅಂತ ಹೇಳಿದ್ವಿ.
ಹ್ಞೂ
ಮಾಡ್ಕೊ ಬಂದ್ರು ನಮ್ಗೆ ಇಷ್ಟು ಪರವಾಗಿಲ್ಲ ಅಂತೇಳಿ ಅಂದ್ರು. ನೆಕ್ಸ್ಟ್ ಸ್ಟೆಪ್ ಒಂದು ತಡೆ ಎಲ್ಲ ಹೊಡೆದು ರೆಡಿ ಮಾಡಿ ಕೊಟ್ವಿ. ಇವಾಗ ಅವಾಗಿಂದ ಚೆನ್ನಾಗವ್ರೆ
ಸೂಪರ್. ಓಕೆ, ಒಳ್ಳೇದಾಗಲಿ.
Okay sir, thank you.
ನಮಸ್ತೆ.
ಸರ್. ಇವ್ರದ್ದು ಜಮೀನ್ದು ಬಹಳ ದಿನಗಳಿಂದ ಕೇಸ್ ನಡೀತಾ ಇತ್ತು.
ಹಾಂ
ಮತ್ತೆ ಆ ಕೇಸೆಲ್ಲ ಇಲ್ಲಿ ಬಂದಾದ್ಮೇಲೆ ನಮ್ಮ ಹತ್ರ ಕೇಸ್ ವಿಚಾರಕ್ಕೆ ಬಂದ್ರು. ಕೇಸೆಲ್ಲ ಗೆದ್ಕೊಟ್ವಿ. ಮೂರ್ ಕೇಸ್ಗೆ ಹೋಗ್ಬೋರಷ್ಟ್ರಲ್ಲಿ ಗೆಲ್ಸ್ಕೊಡ್ತೀವಿ ಅಂತ ಹೇಳಿದ್ದೆ, ಅದೇ ರೀತಿ ಗೆದ್ಕೊಟ್ವಿ.
ಹ್ಞೂ
ನೆಕ್ಸ್ಟ್ ಪೇಪರ್ ಬಂದಿಲ್ಲ ಅಂತ ಹೇಳ್ತಿದ್ರು.
ಹ್ಞೂ
ಆಯ್ತು ಮೂರ್ ದಿನದಲ್ಲಿ ಬರುತ್ತೆ ಹೋಗು ಅಂದಿದ್ವಿ. ಆ ಪೇಪರು ಬಂತು.
ಹ್ಞೂ ಹ್ಞೂ
ನೆಕ್ಸ್ಟ್ ಇನ್ನೊಂದು ಜಮೀನಿಂದು ರಿಜಿಸ್ಟರ್ ಆಗಿರ್ಲಿಲ್ಲ ಬಹಳ ದಿನಗಳಿಂದ, ಅದನ್ನು ರಿಜಿಸ್ಟರ್ ಆಗೋ ರೀತಿ ಮಾಡ್ಕೊಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವರು ನಾವ್ ಹೇಳ್ತೀವಿ ಅಂತ ಹೇಳಿ ಬಂದವ್ರೆ ಲೈವಲ್ಲಿ.
ಹೇಳಿ ಹೇಳಿ ಸರ್, ಏನಾಗೈತೆ, ಏನು ತೊ ಒಳ್ಳೇದಾಯ್ತು ಇಲ್ಲಿಂದ?
ಸರ್, ಅದೇ ಜಮೀನು ನಮ್ಮ ತಾತನ ಕಾಲದ ಒಂದು ಸುಮಾರು ಒಂದು ಅರವತ್ತು ವರ್ಷದಿಂದ ಇಲ್ಲಿವರೆಗೂ ನಮ್ಗೆ ಗೊತ್ತೇ ಇರಲಿಲ್ಲ ಅದು.
ಹಾಂ,
ಅದು ನನಗೆ ನಮ್ಮ ತಂದೆಯವ್ರು ಹೇಳಾದ್ಮೇಲೆ ಅದಕ್ಕೆ ಕೈ ಹಾಕ್ತೆ.
ಓಕೆ.
ಏನು ಮಾಡಿದ್ರು ಅಲ್ಲಿ ಹೋದ್ರೂ ತುಂಬ ಇದು ಮಾಡ್ತಾಯಿದ್ರು.
ಹ್ಞೂ
ಇಲ್ಲಿ ನನ್ನ ಅಡ್ರೆಸ್ ತಿಳ್ಕೊಂಡು ದೊಡ್ಡಬಳ್ಳಾಪುರಕ್ಕೆ ಬಂದು ಜಡೆಮುನೇಶ್ವರ ನಿತ್ಯ ತಿಳ್ಕೊಂಡು ಇಲ್ಲಿಗೆ ಬಂದೆ.
ಹ್ಞೂ
ತಾಯಿ kavya ಅಂತ ಒಳ್ಳೆ ನನಗೆ ದೇವಂತ ತಾಯಿ ಸಿಕ್ಕಿದ್ರು.
ಹ್ಞೂ
ಆ ಇದರಿಂದ ಹಿಂಗೆ ಹಿಂಗೆ ಆಗದೆ ಕಣ ಮತ್ತೆ ನಂಗೆ ಸಮಸ್ಯೆ ಎಲ್ಲ ಹೇಳ್ಕೊಂಡಿದ್ದೆ.
ಹ್ಞೂ
ಹೇಳ್ಕೊಂಡಿರೋದಕ್ಕೆ ಹಿಂಗೆ ಹಿಂಗೆ ಮಾಡೋಣ, ನಿನ್ನ ಕೆಲಸ ಆಯ್ತದೆ ಇನ್ನು ಮೂರು ದಿವಸ ಇದೆ ಅಂದರು.
ಹ್ಞೂ
ಅದೇ ಥರ ಫಸ್ಟ್ನೇ ಎಪಿಸೋಡಲ್ಲಿ ನಾನು ಹೇಳಿದ್ದೀನಿ, ಬಂದು ಹದಿನೈದು ದಿನಕ್ಕೆ ನನಗೆ ಪೇಪರ್ ಕೈಗೆ ಬಂದಿತ್ತು ಅಂತ ಹೇಳಿದೆ.
ಹ್ಞೂ ಹಾಂ, ಹೌದು. ಹ್ಞೂ
ಈಗ ನಾನು ಏನು ಮಾಡಿದ್ದೀನಿ, ಆ ಪೇಪರ್ನ ಬಂದು ಅವಾಗ ಪೇಪರ್ ಬಂದದಂತ ಬಂದು ಹೇಳಿದೆ.
ಹ್ಞೂ
ಇದಕ್ಕೆ ಇಬ್ಬರು ಲಾಯರ್ ಇದ್ದಾರೆ, ಯಾರಿಗೆ ಇದು ಮಾಡೋಣವ ಅಂತ, ಇಂಡಿಯಾರ ಹೆಸ್ರಿಗೆ ಮಾಡೋಣ, ನಿನ್ ಬೇಗ ಕೇಸ್ ಆಯ್ತದೆ, ಬೇಗ ನಿನ್ನ ಜಮೀನಿನ ಕೈ ಸಿಗ್ತದೆ ಅಂತ.
ಹ್ಞೂ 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 ಹ್ಞೂ
ಸರಿ ಕಣವ ಅಂದ್ಬಿಟ್ಟು ಹೋದೆ. ಇವತ್ತು ಲಾಯರ್ಗೂ ಇದೆಲ್ಲ ಇದು ಮಾಡಿದ್ದೀನಿ, ತುಂಬ ಖುಷಿ ಆಯ್ತು ಅದು.
ಹ್ಞೂ ಹ್ಞೂ ಓಕೆ ಓಕೆ ಅಂದರೆ ಫುಲ್ ಎಲ್ಲ ಕ್ಲಿಯರ್ ಆಯಿತು.
ಹಾಂ, ಇನ್ನೂ ಒಂದು ಎರಡು ಅವೆ, ಅದು ಫಸ್ಟ್ ಒಂದಾಗಲಿ ಅಂದ್ಬಿಟ್ಟು ನಾನೇ ಸುಮ್ಮನಿದ್ದೀನಿ.
ಹ್ಞೂ ಒಂದು ಸಂಪೂರ್ಣ ಆಗೈತೆ.
ಹಾಂ
ಒಂದು ಮುಗಿದ್ಮೇಲೆ ಒಂದು ಕೈ ಹಾಕಿ ಅಂತ ಹೇಳಿದೀವಿ ಸರ್.
ಇದು ಜಮೀನಿಂದು ವಿಚಾರ ಸುಮಾರು ವರ್ಷಗಳಿಂದ ಪೆಂಡಿಂಗ್ ಬಿದ್ದಿತ್ತು.
ಹಾಂ ಸುಮಾರು ಒಂದು ಐವತ್ತು ಐವತ್ತು ವರ್ಷದಿಂದ ಇಲ್ಲಿವರೆಗೂ ಅಂತಂದರೆ ಹೆಚ್ಚು ಕಡಿಮೆ ಒಂದು ಎಪ್ಪತ್ತು ವರ್ಷದ್ದು.
ಹಾಂ.
ಅಲ್ಲೇನಿದ್ರು ನಾವು ಅರವ ಐವತ್ತರಿಂದ ಒಂದು ಒಂದು ಐವತ್ತರದಾದ್ರೂ ತಗ್ಸ್ಲೇಬೇಕಾಗಿತ್ತು ನಾವು ಇ ಸಿ ಪೇಪರ.
ಹ್ಞೂ
ಅದೆಲ್ಲ ನಾನು ಇಲ್ಲಿ ಬಂದು ತಾಯಿ ಹತ್ರ ತಿಳ್ಕೊಂಡು, ಅಣ್ಣ ಇಲ್ಲಿಂದ ಇಲ್ಲಿವರೆಗೆ ತೆಗ್ಸು, ನಿನ್ನ ಪೇಪರ್ ಅಲ್ಲೇ ಸಿಗ್ತದೆ ಅಂದಮೇಲೆ ಅಲ್ಲಿ ಹೋಗಿ ನಾನು ಇ ಸಿಗೆ ಅದೇ ಥರ ಅಪ್ಲೈ ಮಾಡಾದ್ಮೇಲೆ ಅದೇ ಥರ ಪೇಪರು ನನ್ನ ಕೈಗೆ ಸಿಕ್ಕದು.
ಹ್ಞೂ ಈ ಸಿಗೂ ಕೂಡ ಇಷ್ಟೇ ವರ್ಷಗಳವರೆಗೂ ಹಾಕೋಕೆ ಹೇಳಿ, ಪೇಪರ್ ಅಪ್ಲೈ ಮಾಡೋಕ್ಕೆ ಹೇಳಿದ್ರು.
ಹಾಂ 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 ಹ್ಞೂ
ಓಕೆ, ಎಲ್ಲ ಒಳ್ಳೇದಾಗೈತೆ.
ಹಾಂ ಒಳ್ಳೇದು.
ಓಕೆ, ಮನೆ ಕಡೆ ಹೇಗಿದೆ ವಾತಾವರಣ?
ಮನೆ ಕಡೆ ವಾತಾವರಣ ಏನಿಲ್ಲ, ಈಗ ಆರಾಮಾಗಿದ್ದೀವಿ. ಫಸ್ಟ್ ಒಂದು ಸ್ವಲ್ಪ ಜಗಳ ಜಂಟಿ ಅವೆಲ್ಲ ಇದ್ದು ಕಿರಿಕ ಅವು ಇವು ಅಂತ, ಈಗ ಯಾವುದೂ ಇಲ್ಲ, ನೆಮ್ಮದಿಯಾಗಿದ್ದೀವಿ.
ಸೂಪರ್.
ಅದಕ್ಕೆ ನಾನೇನು ಮಾಡ್ತೀನಿ, ಅವ್ರು ಯಾವಾಗಾದ್ರೂ ಕರೀಲಿ, ನಾನು ನಮ್ಮ ಅಪ್ಪನ ಸನಿಗೆ ನಾನು ಬರ್ತಾ ಇರ್ತೀನಿ ಅಷ್ಟೇ.
ಓಕೆ, ಒಳ್ಳೇದಾಯ್ತು.
ಸರ್ ಇವ್ರು ವಿನಯ್ ಅಂತೇಳಿ ಬೆಂಗಳೂರಿಂದ ಬಂದಿರೋದು.
ಓಕೆ.
ಇವರು ನಮ್ಮ ಹತ್ರ ಹೋಟೆಲ್ ಇದೆ ಇವ್ರದ್ದು, ವೆಜಿಟೇರಿಯನ್ ಹೋಟೆಲ್ಲು.
ಹ್ಞೂ ಹ್ಞೂ ಹ್ಞೂ
ಬಿಸ್ನೆಸ್ ಇಲ್ಲ ಅಂತೇಳಿ ಬಂದಿದ್ರು. ಆಮೇಲೆ ಏನು ಎತ್ತ ಅಂತೆಲ್ಲ ನೋಡಿ ಅವ್ರಿಗೆಲ್ಲ ಮಾಡಿಕೊಟ್ವಿ.
ಹ್ಞೂ
ಈಗ ಫಸ್ಟು ಬರೀ ನಿಂಬೆಹಣ್ಣು ತೆಂಗಿನಕಾಯಲ್ಲಿ ಮಾಡಿಕೊಟ್ಟಿದ್ವಿ.
ಹ್ಞೂ
ಆಮೇಲೆ ನೆಕ್ಸ್ಟು ಬಿಸ್ನೆಸ್ ಆಗೋ ಥರ ಒಂದು ಲಾಸ್ಟ್ ಟೈಮ್ ನಾನು ತೋರಿಸಿದ್ದೆ, ಆ ಥರ ಎಲ್ಲ ರೆಡಿ ಮಾಡಿ ಕೊಟ್ಟದೆ. ಅವ್ರು ಎತ್ಕೊಂಡೋಗಿ ಕಟ್ಕೊಂಡವ್ರೆ.
ಹ್ಞೂ ಹ್ಞೂ ಹ್ಞೂ
ಬಿಸ್ನೆಸ್ ಎಲ್ಲ ಈಗ ಚೆನ್ನಾಗಿ ಆಗ್ತಿದೆಯಂತೆ.
ಹ್ಞೂ
ನೆಕ್ಸ್ಟು ಮೊನ್ನೆ ರೀಸೆಂಟಾಗಿ ಒಂದು ತಡೆ ಒಂದು ಹೊಡ್ಕೊಟ್ಟೆ.
ಹ್ಞೂ
ಇವಾಗ ಹೇಗಿದ್ದಾರೆ ಅಂತ ಅವ್ರ ಬಾಯಲ್ಲೇ ನೀವು ಕೇಳಬೇಕು.
ಹೇಳಿ ಸರ್, ಯಾವ ಥರ ಬದಲಾವಣೆ ಆಯಿತು?
ಸರ್ ಹಾಂ ನಮಸ್ಕಾರ. ಇಲ್ಲಿಗೆ ಬಂದು ಹೋದ್ಮೇಲೆ ಇವರು ನಿಂಬೆಹಣ್ಣು ಮತ್ತು ಕಾಯ್ದೆಲ್ಲ ಮಂತ್ರಿಸಿ ಕೊಟ್ಟಿದ್ದಾರೆ.
ಹ್ಞೂ
ಚೆನ್ನಾಗಿದೆ, ಈಗ ಬಿಸ್ನೆಸ್ ಚೆನ್ನಾಗಿದೆ.
ಓಕೆ.
ಸ್ಟಾರ್ಟಿಂಗ್ ಏನೂ ಇರಲಿಲ್ಲ ಬಿಸ್ನೆಸ್ಸು.
ಹಾಂ.
ಆಮೇಲೆ ಇಲ್ಲಿ ಬಂದು ಹೋಗಿ ಇವರೆಲ್ಲ ಏನು ಕೊಟ್ಟಿದ್ರು ಅದು ಹೆಂಗೆ ಮಾಡ್ಬೇಕಂತ ಹೇಳಿದರು, ಅದೇ ಥರ ಮಾಡಿದ್ದೀವಿ.
ಹ್ಞೂ ಹ್ಞೂ
ಆದಮೇಲೆ ಬಿಸ್ನೆಸ್ ಚೆನ್ನಾಗಿದೆ ಸರ್.
ಎಲ್ಲಿ ಹೋಟೆಲ್ ಇರೋದು?
ಹೋಟೆಲ್ ಹೆಬ್ಬಾಳ ಹತ್ರ ಸರ್.
ಹೆಸರು ಎಲ್ಲ ಹೇಳ್ಬಿಡಿ, ವಿಳಾಸ, ನಮ್ಮ ವೀಕ್ಷಕರು ಯಾರಾದ್ರೂ ಬರ್ತಾರ?
ಹಾಂ ಹಾಂ ಓಕೆ. ಗಣೇಶ್ ಭವನ, ಬಿಡದಿ ತಟ್ಟೆ ಇಡ್ಲಿ ಅಂತ ಸರ್.
ಹೌದಾ?
ಹ್ಞೂ ಹೆಬ್ಬಾಳದ್ಕಿಂತ ಸ್ವಲ್ಪ ಒಳಗಡೆ, ದಾಸರಳ್ಳಿ ಮೇನ್ ರೋಡ್, ಭುವನೇಶ್ವರ ನಗರ ಬರುತ್ತೆ.
ಹಾಂ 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 ಹಾಂ.
ಸೂಪರ್. ಅಂದರೆ ಬಿಸ್ನೆಸ್ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಆಯಿತು, ನಾವು ಸ್ಟಾರ್ಟಿಂಗ್ ಬೇರೆ ಕಡೆ ಮಾಡಿದ್ವಿ, ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು.
ಹ್ಞೂ ಹ್ಞೂ
ಸೊ ಅದು ಬಿಟ್ಟು ಸ್ವಲ್ಪ ಬೇರೆ ಕಡೆ ಮಾಡಿದ್ವಿ.
ಓಕೆ.
ಆ ಜಾಗ ಸ್ವಲ್ಪ ಚಿಕ್ಕದಾಗಿತ್ತು.
ಹ್ಞೂ
ಫಸ್ಟ್ ಬಿಸ್ನೆಸ್ ಆಗಲ್ಲ ಅಂತಲೇ ಅಂತಿದ್ರಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಾನು ಇಲ್ಲಿಗೆ ಬಂದು ಹೋದ್ಮೇಲೆ ಇವ್ರು ನಿಂಬೆಹಣ್ಣು ಕೊಟ್ಟಿದ್ರು. ಅದೆಲ್ಲ ಮಾಡಿ ಏನು ಮಾಡ್ಬೇಕಂತ ಹೇಳೋದು ಮಾಡಿದ್ಮೇಲೆ ತುಂಬ ಚೆನ್ನಾಗಿದೆ ಬಿಸ್ನೆಸ್, ಪರವಾಗಿಲ್ಲ ಸರ್.
ಹ್ಞೂ ಓಕೆ. ಸೊ ಜನ ಈಗ ಬರ್ತಾ ಇದೆ.
ಹಾಂ, ಜನ ಬರ್ತಾಯಿದ್ದಾರೆ ಸರ್, ಚೆನ್ನಾಗಿ ಬರ್ತಾಯಿದ್ದಾರೆ. ನಾವು ಏನು ಮಾಡ್ತಿದ್ವಿ ಮುಂಚೆಲ್ಲ ಉಳುತ್ತಿದ್ವಿ, ಬಿಸಾಕ್ತಾಯಿದ್ವಿ, ಈಗ ಕಸ್ಟಮರ್ ವಾಪಸ್ ಹೋಗ್ತಾ ಇದ್ದಾರೆ.
ಹಾಂ, ಉಳಿತಾ ಇಲ್ಲ, ಮಾಡಿದ ಅಡುಗೆ ಸೇಲ್ ಆಗ್ತಾ ಇದೆ.
ಏನೂ ಇಲ್ಲ, ಏನೂ ಇಲ್ಲ, ಏನು ಸಿಗ್ತಾ ಇಲ್ಲ. ಹಾಂ, ಚೆನ್ನಾಗಿದೆ, ಪರವಾಗಿಲ್ಲ ಸರ್.
ಯಾವ ಥರದ್ದು ನಿಂಬೆಹಣ್ಣು ಮಂತ್ರಿಸಿ ಕೊಟ್ಟಿದ್ದು ಮೇಡಮ್ ನೀವು?
ಅವರು ಬಿಸ್ನೆಸ್ ಆಗೋ ರೀತಿ ಮತ್ತೆ ಜನದ ದೃಷ್ಟಿ, ಜನದ ಕಣ್ಣು ಜ ಭಾಳ ಇತ್ತು.
ಹ್ಞೂ
ಅದೆಲ್ಲ ಬಗೆಹರಿಸೋಕೆ ನಾವು ನಿಂಬೆಹಣ್ಣು ಮಾಡ್ಕೊಟ್ಟಿದ್ವಿ.
ಹಾಂ, ಸೊ ಬರೀ ಒಂದು ನಿಂಬೆಹಣ್ಣಲ್ಲಿ ಆಯಿತಾ ಇಲ್ಲ ಇನ್ನೇನಾನ ಕೆಲಸ ಮಾಡಿದ್ದೀರಾ?
ಇಲ್ಲ ಸರ್, ನಿಂಬೆಹಣ್ಣು ತೆಂಗಿನಕಾಯಿ ಕೊಟ್ಟಿದ್ವಿ, ಮತ್ತೆ ಒಂದು ವಾರ ದಿನ ದೃಷ್ಟಿ ತೆಗೆಯಕ್ಕೆ ಕೊಟ್ಟಿದ್ವಿ.
ಹ್ಞೂ ಹಾಂ
ನೆಕ್ಸ್ಟು ಅದು ಅಂಗಡಿಗೆ ಕಟ್ಟೋದಕ್ಕೆ ಮಾಡಿಕೊಟ್ಟಿದ್ವಿ, ಬಿಸ್ನೆಸ್ ಆಗೋದಕ್ಕೆ, ಜನ ವಶೀಕರಣಕ್ಕೆ.
ಹಾಂ ಓಕೆ
ಅದು ಎತ್ಕೊಂಡ ಕಟ್ಕೊಂಡವ್ರೆ. ಮೊನ್ನೆ ಲಾಸ್ಟ್ ವೀಕು ತಡೆ ಎಲ್ಲ ಒಡ್ಕೊಟ್ಟಿದ್ವಿ.
ಓಕೆ
ಅದೇ ಇವಾಗ ಇಬ್ರು ಇರೋದು, ಇವ್ರ ಅಣ್ಣ ತಮ್ಮ ಇಬ್ರು ಹೋಟ್ಲ್ ನಡ್ಸೋದು.
ಹಾಂ
ಇವಾಗ ಹೋಟ್ಲು ಬ್ಯುಸಿ ಇರೋದ್ರಿಂದ ಇಬ್ರು ಬರ್ತಿದ್ರು. ಅವ್ರ ಅಣ್ಣ ಅಲ್ಲಿದ್ದಾರೆ, ಇವ್ರು ಇಲ್ಲಿ ಬಂದವ್ರು ಪೂಜೆಗೆ.
ಓಕೆ, ಒಬ್ಬರಲ್ಲಿ ಇರ್ಬೇಕು ಯಾರಾದರೂ.
ಹಾಂ, ಒಬ್ರು ಅಲ್ಲಿರಲೇಬೇಕಾಗತ್ತೆ.
ಇವಾಗ ಹುಡುಗರ್ನು ತಗೊಂಡಿದ್ದಾರೆ ಹೋಟ್ಲು ಕೆಲ್ಸಕ್ಕೆ.
ಹ್ಞೂ ಹ್ಞೂ ಡೆವಲಪ್ಮೆಂಟ್ ಆಯಿತು.
ಹಾಂ, ಚೆನ್ನಾಗಿದೆ ಸರ್, ಪರವಾಗಿಲ್ಲ. ಇಲ್ಲಿಗೆ ಬಂದಾದ್ಮೇಲೆ
ಈ ಥರ ಬಿಸ್ನೆಸ್ ಮಾಡೋರಿಗೆ ಏನು ಸಜೆಷನ್ ಮಾಡ್ತೀರಾ ನೀವು ಹೋಟೆಲ್ ಬಿಸ್ನೆಸ್ ಮಾಡೋರಿಗೆ?
ಹ್ಮ್ ಏನ್ ಹೇಳ್ತೀರಾ?
ಸರ್ ಮಾಡಿ ಇಲ್ಲಿಗೆ ಬಂದು ನಂಬ್ಕೊಂಡು ಹೋಗ್ಬೇಕು ನೀವು ಸರ್.
ಹಾಂ,
ಇಲ್ಲಿಗೆ ಬಂದು ನಂಬಿದ್ರೆ ಖಂಡಿತ ಆಗತ್ತೆ.
ನಡೆಯುತ್ತೆ.
ಹಾಂ, ಪಕ್ಕ.
ಓಕೆ, ಒಳ್ಳೇದಾಗಲಿ.
Okay, thank you sir.
Sir ನಮಸ್ತೆ, ನಾನು ಬನಶಂಕರಿಯಿಂದ ಬಂದಿರೋದು.
ಹ್ಞೂ
ನನಗೆ ತುಂಬ ಅಂದರೆ ತುಂಬ ಆರ್ಥಿಕ ಸಮಸ್ಯೆಯಿಂದ ಹಿಡಿದು ಪ್ರತಿಯೊಂದು ಅಂದರೆ ಹೇಳಬಾರ್ದು, ಹಿಂಗೆ ಯೂಟ್ಯೂಬ್ ನೋಡ್ಕೊಂಡು ನಾನು ಇಲ್ಲಿ ಬಂದಿದ್ದು.
ಹಾಂ
ನಾನು ಇಲ್ಲಿ ಬಂದಿರೋದು ಮೂರನೇ ವಾರ ಆಗಿದೆ.
ಹಾಂ
ಮೂರನೇ ವಾರದಲ್ಲಿ ನನಗೆ ಎಷ್ಟೋ ಸುಧಾರಿಸಿದೆ.
ಹ್ಞೂ
ಫಸ್ಟು ಬಂದು ನಾನು ಯೂಟ್ಯೂಬಲ್ಲಿ ನೋಡಿದಾಗ ಅಂಜನಾದಲ್ಲಿ ನೋಡಿ ಎಲ್ಲ ಏನು ಕಷ್ಟ ಇದ್ದರೂ ಹೇಳ್ತಾರೆ ಅಂತ ಹೇಳಿದರು.
ಹ್ಞೂ
ಹಾಗಾಗಿ ಬಂದು ನಾನು ಕೇಳಿದೆ. ನಾನು ಯಾರೋ ಫ್ರೆಂಡ್ ಹತ್ರ ಅವತ್ತು ದುಡ್ಡು ಇಸ್ಕೊಂಬಂದಿದ್ದು, ನನಗೆ ಯಾರೋ ಫ್ರೆಂಡ್ ಕೊಟ್ಟಿದ್ದು.
ಹ್ಞೂ
ಇಲ್ಲಿ ಬರೋಕ್ಕೆ ಕೂಡ ನನಗೆ ಅಷ್ಟು ತೊಂದರೆ ಇತ್ತು.
ಹ್ಞೂ ಹ್ಞೂ
ಆಮೇಲೆ ಅವರು ನನಗೆ ಮೇಡಮ್ ನನ್ನ ಅಂಜನದಲ್ಲಿ ನೋಡಿಬಿಟ್ಟು ಎರಡು ಸಾವಿರ ಕೊಟ್ಟಿರೋದ್ರಲ್ಲಿ ಒಂದು ಸಾವಿರ ವಾಪಸ್ ಕೊಟ್ಬಿಟ್ರು ನನಗೆ.
ಹ್ಞೂ ಹಾಂ ಹಾಂ
ವಾಪಸ್ ಕೊಟ್ಟು ನಿಮ್ಮ ಕಷ್ಟ ಎಲ್ಲ ಬಗೆಹರಿದ ಮೇಲೆ ನೀವು ಕೊಡಿ ನನಗೆ ಆ ದುಡ್ಡು ಅಂತ ನಂಗೆ ವಾಪಸ್ ಕೊಟ್ಟರು.
ಹ್ಞೂ
ನಾನು ಬಂದಿರೋದು ಮೂರನೇ ವಾರ, ಆದರೆ ನನಗೆ ಎಷ್ಟೋ ಸುಧಾರಿಸಿದ್ದೀನಿ ಸರ್.
ಹ್ಞೂ
ಮೂರನೇ ವಾರದಲ್ಲೇ ನನಗೆ ಒಳ್ಳೇದು ಆಗ್ತಾ ಇದೆ ಅಂತ ಒಂದು ನಂಬಿಕೆ. ಇಲ್ಲಿ ಬಂದಮೇಲೆ ಏನೋ ನನಗೆ ಮನಃಶಾಂತಿ, ನೆಮ್ಮದಿ, ಆಮೇಲೆ ಏನೋ ಒಂದು ಇಲ್ಲಿಗೆ ಬರಬೇಕು ಅಂದರೆ ನಂಗೆ ಖುಷಿ ಆಗುತ್ತೆ.
ಹ್ಞೂ ಹ್ಞೂ
ತುಂಬ ಒಳ್ಳೇದಾಗ್ತಾ ಇದೆ ಸರ್. ಎಲ್ಲರೂ ಇಲ್ಲಿ ಬಂದು ನಮ್ಮಂಥ ಕಷ್ಟದಲ್ಲಿರೋರು ಅಂದರೆ ಕಷ್ಟಪಟ್ಟು ದುಡಿತೀವಿ, ಆ ದುಡ್ದದ್ದು ಏನು ಆಗ್ತಾ ಇದೆ, ಯಾವುದರಿಂದ ಏನು ಉಪಯೋಗ ಆಗ್ತಾ ಇಲ್ಲ ನಮಗೆ ಅಂತ ಅಂದರೆ ಇಲ್ಲಿ ಬಂದು ಕಷ್ಟ ಹೇಳ್ಕೊಂಡು ಅಮ್ಮನ ಹತ್ರ ಅವರು ಅಂಜನದಲ್ಲಿ ನೋಡಿ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಏನೇ ಕಷ್ಟ ಇದ್ದರೂ ನೋಡಿ ಹೇಳ್ತಾರೆ. ನಮಗೂ ಏನೋ ತೊಂದರೆ ಆಗಿದೆ ಅಂತ ಹೇಳಿದರು.
ಹ್ಞೂ
ಅದಕ್ಕೆ ಬಂದು ಮೂರು ವಾರ ನೀರು ಹಾಕ್ಸ್ಕೊಳ್ಳಿ, ನಿಮಗೆ ಖಂಡಿತ ಗುಣ ಆಗುತ್ತೆ ಅಂತ ಹೇಳಿದರು.
ಹ್ಞೂ
ನಾನು ಎರಡನೇ ವಾರನೇ ಹಾಕ್ಸ್ಕೊಂಡಿದ್ದು. ನಮ್ಗೆ ಇವತ್ತು ಹೋಮ ಇದೆ ಅಂತಲೂ ಗೊತ್ತಿರಲಿಲ್ಲ.
ಹ್ಞೂ
ಇಲ್ಲಿ ಬಂದ್ವಿ, ಅದೊಂದು ಪುಣ್ಯದ ಕೆಲಸ.
ಹ್ಞೂ.
ಧನುರ್ಮಾಸ ಸ್ಟಾರ್ಟು, ಅದ್ರ ಜೊತೆಗೆ ಹೋಮ ಇತ್ತು. ಎರಡನೇ ವಾರ ನೀರು ಹಾಕ್ಸ್ಕೊಂಡಿದ್ದೀವಿ. ಇನ್ನು ಮುಂದಕ್ಕೆಲ್ಲ ಒಳ್ಳೇದಾಗುತ್ತೆ ಅಂತ ನಾನು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀನಿ. ಇಲ್ಲಿ ಬನ್ನಿ, ಖಂಡಿತ ಎಲ್ಲರಿಗೂ ಒಳ್ಳೇದಾಗುತ್ತೆ. ನನಗೂ ಒಳ್ಳೇದಾಗ್ತಾ ಇದೆ. Thank you so much.
ಹೇಳ್ಬೇಕಂದ್ರೆ ಈಗ ಪ ಎಷ್ಟು ವರ್ಷದಿಂದ ಏನು ತೊಂದರೆ ಮೇಯ್ನಾಗಿ ಇಂಥದ್ದೇ ಒಂದು ಸಮಸ್ಯೆಗೋಸ್ಕರ ಒದ್ದಾಡಿರೋದು ಅನ್ನೋ ಥರ ಹೇಳ್ಬೇಕು.
ಅಂದರೆ ನನಗೆ ತುಂಬ ಅಂದರೆ ಆರ್ಥಿಕವಾಗಿ ತುಂಬ ಸಮಸ್ಯೆ ಇದೆ ಸರ್. ಆರ್ಥಿಕವಾಗಿ ಅಂದರೆ ನಮ್ಮದು ಕೋರ್ಟು ಕೇಸು ಅಂತ ಎಲ್ಲ ಇದೆ.
ಹ್ಞೂ
ಬಟ್ ಕೋರ್ಟು ಕೇಸಿಂದ ಇನ್ನೂ ನನಗೆ ಏನೂ ಗೊತ್ತಾಗ್ತಾ ಇಲ್ಲ.
ಹ್ಞೂ
ಬಟ್ ನನಗೆ ಆರ್ಥಿಕವಾಗಿ ನಂಗೆ ಒಂದು ಸ್ವಲ್ಪ ದುಡ್ಡೆಲ್ಲ ಬರೋದಿತ್ತು. ಅವರೇ ಫೋನ್ ಮಾಡಿ ಎಲ್ಲ ಹೇಳಿದ್ದಾರೆ ಕೊಡ್ತೀವಿ ಅಂತ. ಅದೊಂದು ಖುಷಿ ಆಯಿತು ಸರ್.
ಸೊ ಅದು ಎಷ್ಟು ದಿವಸದಿಂದ ಸ್ಟಾಕ್ ಸ್ಟಕ್ ಆಗಿತ್ತು?
ಅದು ತುಂಬ ಅಲ್ಲೇ ಒಂದು ಐದಾರು ವರ್ಷದಿಂದನೂ ಸ್ಟ್ರಕ್ ಆಗಿತ್ತು. ಈಗ ಅವರೇ ಫೋನ್ ಮಾಡಿ ಇಲ್ಲ ಸ್ವಲ್ಪ ಸ್ವಲ್ಪನೇ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಸೊ ಈಗ ಕೊಡೋದಕ್ಕೆ ಮುಂದಾಗಿದ್ದಾರೆ.
ಅದೊಂದು ಹಾಂ,
ಓಕೆ.
ಎಲ್ಲ ಒಳ್ಳೇದಾಗ್ತಾ ಇದೆ ಸರ್.